ಶೈಕ್ಷಣಿಕ ಮನೋವಿಜ್ಞಾನದ ಹದಿಮೂರನೇ ಮಾದರಿ ಪ್ರಶ್ನೋತ್ತರಗಳ ವಿಡಿಯೋ ಸೆಷನ್ಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ, ದಯಮಾಡಿ ಇವತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. So let's begins from the question number seventy six. ಸುಮಾರು ಎಪ್ಪತ್ತಾರಿಂದ ನೂರ ಇಪ್ಪತ್ತೈದರ ತನಕ ಭಾಳ ಪ್ರಮುಖವಾದಂಥ ಪ್ರಶ್ನೆಗಳು ರಚನೆಯಾಗಿರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಬಹುಶಃ ನಿಮಗೆ ಒಂದು ಐವತ್ತು ಪ್ರಶ್ನೆಗಳು ಇಲ್ಲಿ ಕ್ಲಬ್ ಆಗಿದೆ ಇಲ್ಲಿ ಟೋಟಲ್ ಆಗಿ. ಸೊ ಎಪ್ಪತ್ತಾರಿಂದ ಸ್ಟಾರ್ಟ್ ಮಾಡೋಣ ಈಗ, ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈಗ ನೋಡಿ, ಎಪ್ಪತ್ತಾರನೇ ಮೊದಲನೇ ಪ್ರಶ್ನೆ, ತಂದೆ ತಾಯಿಗಳಿಂದ ಮಕ್ಕಳಿಗಾಗಿ ಗುಣಲಕ್ಷಣಗಳನ್ನು ವರ್ಗಾಯಿಸ್ತಕ್ಕಂಥ ಅಂಶ ಯಾವುದು ಅಂತ. ಸೊ ಫಾದರ್ಸ್ ಅಂದರೆ ಪೇರೆಂಟ್ಸಿಂದ ಮಕ್ಕಳಿಗೋಸ್ಕರ ಕೆಲವೊಂದು ಫೀಚರ್ಸನ್ನು ವರ್ಗಾವಣೆ ಮಾಡ್ತಕ್ಕಂಥ ಒಂದು ಅಂಶ ಯಾವುದು ಅಂತ. ವರ್ಣತಂತುಗಳು, ವಂಶವಾಹಿಗಳು, ವೀರ್ಯಾಣುಗಳು ಮತ್ತು ಅಂಡಾಣುಗಳು ಅಂತಿದೆ. ಆಯ್ಕೆ ಎರಡಿದೆಯಲ್ಲ, ವಂಶವಾಹಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಒಂದು ಒಂದು ಅಂಶವು ವಿಕಾಸದ ಪ್ರಕ್ರಿಯೆಯನ್ನು ವಿವರಿಸುವುದಿಲ್ಲ ಅಂತ. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಆಯ್ಕೆಗಳಲ್ಲಿ ಅಥವಾ ನಾಲ್ಕು ಅಂಶಗಳಲ್ಲಿ ಯಾವುದೋ ಒಂದು ಅಂಶ ವಿಕಾಸದ ಪ್ರಕ್ರಿಯೆಯನ್ನು ವಿವರಿಸಲ್ಲ ಅಂತ, ಅದು ಯಾವುದು ಅಂತ ನಾವು ಗುರುತಿಸಬೇಕಾಗತ್ತೆ. ಈಗ ನಿರಂತರವಾದದ್ದು, ಸಮಗ್ರವಾದದ್ದು, ಅಳೆಯಬಹುದಾದದ್ದು ಮತ್ತು ಗುಣಾತ್ಮಕವಾದದ್ದು ಅಂತ. ಎಪ್ಪತ್ತೇಳನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಅಳೆಯಬಹುದಾದ್ದು ಅಂತ, ಅದು ವಿಕಾಸದ ಅಂಶವನ್ನು ಅಥವಾ ಪ್ರಕ್ರಿಯೆಯನ್ನು ವಿವರಿಸೋದಿಲ್ಲ ಅಂತ. ಆಂತರಿಕ ಸಂಘರ್ಷ ಅಂದರೆ ಏನು ಅಂತ, ಒಬ್ಬರ ಚಟುವಟಿಕೆಯಲ್ಲಿ ತೊಂದರೆ ಅನುಭವಿಸ್ತಕ್ಕಂಥ ಒಂದು ಭಾವನೆ, ತೀರ್ಮಾನ ಕೈಗೊಳ್ಳುವಲ್ಲಿ ವ್ಯಕ್ತಿಯು ಎದುರಿಸ್ತಕ್ಕಂಥ ತೊಂದರೆಗಳ ಸನ್ನಿವೇಶ, ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಾಗದ ಮಾನಸಿಕ ಸ್ಥಿತಿ, ವ್ಯಕ್ತಿಯ ಅವಶ್ಯಕತೆಗಳು ಪೂರೈಕೆಯಾಗದ ಸ್ಥಿತಿ ಅಂತ ಇದೆ ಇಲ್ಲಿ. ಆಯ್ಕೆ ಎರಡಿದೆಯಲ್ಲ, ಆಂತರಿಕ ಸಂಘರ್ಷ ಅಂದರೆ ತೀರ್ಮಾನ ಕೈಗೊಳ್ಳುವಲ್ಲಿ ವ್ಯಕ್ತಿಯು ಫೇಸ್ ಮಾಡ್ತಕ್ಕಂಥ ಒಂದಷ್ಟು ತೊಂದರೆಗಳ ಸನ್ನಿವೇಶ ಏನಿದೆ ಅದು ರೈಟ್ ಆನ್ಸರ್ ಆಗುತ್ತೆ. So will go forward. ಎಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡೋಣ ಈಗ. ವ್ಯಕ್ತಿತ್ವದ ಅಸಮಂಜಸತೆಗೆ ಕಾರಣವಾಗದ ಅಂಶವನ್ನೇ ಗುರುತಿಸಿ ಅಂತ. ವ್ಯಕ್ತಿತ್ವದ ಅಸಮಂಜಸತೆಗೆ ಕಾರಣವಾಗದ ಅಂಶವನ್ನೇ ಗುರುತಿಸಿ. ಪುನರಾವರ್ತಿತ ಅನಾರೋಗ್ಯ, ಸೂಕ್ತವಲ್ಲದ ಮನೆಯ ವಾತಾವರಣ, ಅವಶ್ಯಕತೆಗಳ ಪೂರೈಕೆ ಕೊರತೆ, ಸೂಕ್ತವಾದ ನೆರೆಹೊರೆ ಅಂತ ಇದೆ ಇಲ್ಲಿ. ಎಪ್ಪತ್ತೊಂಬತ್ತನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಸೂಕ್ತವಾದ ನೆರೆಹೊರೆ ಅಂತ, ಅದು ಸೊ ಎಪ್ಪತ್ತ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಒಂದು ಆಯ್ಕೆ ಆಗುತ್ತೆ ಅಂತ. ನೋಡಿ, ಮ್ಯಾಥ್ಸ್ the following type ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದು ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಅನ್ನು ಓದ್ಕೊಂಡು ಅಲ್ಲಿ ಕೊಟ್ಟಿರ್ತಕ್ಕಂಥ ಸಂಕೇತಗಳಲ್ಲಿ ನಾವು ಸರಿಯಾದ ಒಂದು ಆಯ್ಕೆ ಯಾವುದು ಅಂತ ಆಯ್ಕೆ ಮಾಡಬೇಕಾಗುತ್ತೆ. ನೋಡಿ, ಪಾರ್ಟ್ ಎನಲ್ಲಿ ವಿಧಾನಗಳ ಹೆಸರು ಇಲ್ಲಿ ಅಂತರಾವಲೋಕನ ವಿಧಾನ, ಪ್ರಾಯೋಗಿಕತೆ ವಿಧಾನ, ವ್ಯಕ್ತಿ ಅಧ್ಯಯನ ಮತ್ತು ಸಮೀಕ್ಷೆ ಅಂತ ಇದೆ. ಈ ಪ್ರತಿಯೊಂದು ವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಏನೆಲ್ಲ ಅದು ಎಕ್ಸ್ಪ್ಲನೇಷನ್ ಕೊಡುತ್ತೆ ಅಥವಾ ಡೆಫಿನೇಷನ್ ಕೊಡುತ್ತೆ ಅಂತಕ್ಕಂಥದ್ದು ಪಾರ್ಟ್ ಬಿ ಯಲ್ಲಿದೆ. ನೋಡಿ, ಮೊದಲನೇದು ಬಂದು ಸಮಸ್ಯೆಗಳ ನೈದಾನಿಕತೆ ಮತ್ತು ಪರಿಹಾರಗಳಿಗಾಗಿ ಸಲಹೆ, ವಿವಿಧ ಮೂಲಗಳಿಂದ ದತ್ತಾಂಶಗಳ ಸಂಗ್ರಹಣೆ ಮತ್ತು ಅರ್ಥೈಸುವಿಕೆ, ಒಬ್ಬ ವ್ಯಕ್ತಿಯ ಮಾನಸಿಕ ಪ್ರಕ್ರಿಯೆಯನ್ನು ವೀಕ್ಷಣೆ ಮಾಡುವುದು, ನಿಯಂತ್ರಿತ ಸನ್ನಿವೇಶದಲ್ಲಿ ವರ್ತನೆಗಳ ಅಧ್ಯಯನ ಅಂತಿದೆ ಇಲ್ಲಿ. ಈಗ ಇಲ್ಲಿ ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಗೊತ್ತಾಗಿದೆ ನಿಮಗೆ. ಪಾರ್ಟ್ ಎಗೆ ಪಾರ್ಟ್ ಬಿ ಮ್ಯಾಚ್ ಆಗಬೇಕಾದ್ರೆ ಯಾವ ಒಂದು ಸಂಕೇತ ಇಲ್ಲಿ ರೈಟ್ ಆಗುತ್ತೆ ಅಂತ. ಆಯ್ಕೆ ಮೂರ್ದಿಯಲ್ಲ ಇಲ್ಲಿ ನೋಡಿ ಇಲ್ಲಿ. ಸೊ ಅಂತರಾವಲೋಕನ ಅಂತರಾವಲೋಕನ ವಿಧಾನಕ್ಕೆ ಸೊ ಎಗೆ ಇಲ್ಲಿ ಮೂರಾಗುತ್ತೆ. ಯಾವುದು? ಒಬ್ಬ ವ್ಯಕ್ತಿಯ ಮಾನಸಿಕ ಪ್ರಕ್ರಿಯೆಗಳನ್ನು ವೀಕ್ಷಣೆ ಮಾಡೋದು ಅಂತಿದೆಯಲ್ಲ ನೋಡಿ ಇಲ್ಲಿ ಮೊದಲನೇದಕ್ಕೆ ಸಿ, ಇದು ಅಂತರಾವಲೋಕನ ವಿಧಾನಕ್ಕೆ ಒಂದು ಸರಿಯಾದಂಥ ಹೇಳಿಕೆ ಅದು. ನೆಕ್ಸ್ಟು ಎರಡನೇದು ಪ್ರಾಯೋಗಿಕತೆ. ಸೊ ಇದಕ್ಕೆ ನಾಲ್ಕಿದೆಯಲ್ಲ, ಪ್ರಾಯೋಗಿಕತೆ ಅಂದರೆ ಏನು?
ನಿಯಂತ್ರಿತ ಸನ್ನಿವೇಶದಲ್ಲಿ ವರ್ತನೆಗಳ ಅಧ್ಯಯನ ಅಂತ, ಆಯಿತಾ. ಇನ್ನು ವ್ಯಕ್ತಿ ಅಧ್ಯಯನ ಅಂದರೆ ಯಾವುದು ನೋಡಿ ಇಲ್ಲಿ ಕೊಟ್ಟಿದಾರಲ್ಲ, ಸಮಸ್ಯೆಗಳ ನೈದಾನಿಕತೆ ಮತ್ತು ಪರಿಹಾರಗಳಿಗಾಗಿ ಸಲಹೆ ಅಂತ. ಸಮೀಕ್ಷೆ ಅಂದರೆ ಏನು? ಇನ್ನು ಉಳಿದಿರೋದು ಯಾವುದು? ಬಿ ಇಲ್ಲಿ ವಿವಿಧ ಮೂಲಗಳಿಂದ ದತ್ತಾಂಶಗಳ ಸಂಗ್ರಹಣೆ ಮತ್ತು ಅರ್ಥೈಸುವಿಕೆಯಲ್ಲಿ ನಾವು ಸಮೀಕ್ಷೆ ಅಂತ ಹೇಳೋದು. ಅರ್ಥ ಆಯ್ತಾ ನಿಮಗೆ? ಈಗ ನೋಡಿ ಇನ್ನೊಂದ್ಸಲ ಮ್ಯಾಚ್ ಮಾಡಿಬಿಡ್ತೀನಿ ನಾನೇ. ಈಗ ಅಂತರಾವಲೋಕನಕ್ಕೆ ಸೂಕ್ತವಾದ ಪಾರ್ಟ್ ಬಿ ಯಾವುದಪ್ಪ ಅಂದ್ರೆ ನೋಡಿ ಆಪ್ಷನ್ ಸಿ ಇದೆಯಲ್ಲ, ಒಬ್ಬ ವ್ಯಕ್ತಿಯ ಮಾನಸಿಕ ಪ್ರಕ್ರಿಯೆಯನ್ನು ವೀಕ್ಷಣೆ ಮಾಡೋದು ಅಂತ, ಅದು ಅಂತರಾವಲೋಕನ. ಪ್ರಾಯೋಗಿಕತೆ ಅಂದರೆ ಏನು? ನಿಯಂತ್ರಿತ ಸನ್ನಿವೇಶದಲ್ಲಿ ವರ್ತನೆ ಅಧ್ಯಯನ ಅಂತ. ವ್ಯಕ್ತಿ ಅಧ್ಯಯನ ಅಂದ್ರೆ ಏನು? ಸಮಸ್ಯೆಗಳ ನೈದಾನಿಕತೆ ಮತ್ತು ಪರಿಹಾರಗಳಿಗಾಗಿ ಸಲಹೆ ಅಂತ. ಸಮೀಕ್ಷೆ ಅಂದರೆ ಏನು? ವಿವಿಧ ಮೂಲಗಳಿಂದ ದತ್ತಾಂಶಗಳ ಸಂಗ್ರಹಣೆ ಮತ್ತು ಅರ್ಥೈಸುವಿಕೆ ಅಂತ ಆಗುತ್ತೆ, ಆಯಿತಾ. ನಿಮಗೆ ಎಲ್ಲವೂ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಎಂಬತ್ತೊಂದನೇ ಪ್ರಶ್ನೆ ಕಡೆ ಹೋಗೋಣ ಈಗ. ನೋಡಿ, ಇದರಲ್ಲಿ ಈ ಕೆಳಗಿನವುಗಳಲ್ಲಿ ಒಂದು ವ್ಯಕ್ತಿತ್ವದ ಪರೀಕ್ಷೆ ಇಲ್ಲ ಅಂತ, ಅದನ್ನು ಗುರುತಿಸಿ ಅಂತ. ವ್ಯಕ್ತಿತ್ವದ ಪರೀಕ್ಷೆ ಯಾವುದಲ್ಲ ಅಂತ ನಾವೇನು ಮಾಡಬೇಕು? ನಾಲ್ಕರಲ್ಲಿ ಒಂದನ್ನು ಆಯ್ಕೆ ಮಾಡಬೇಕು. ಪೂರ್ವ ಪ್ರಚೋದನಾ ಪರೀಕ್ಷಣೆ, ಕೋಹ್ ಬ್ಲ್ಯಾಕ್ ಡಿಸೈನ್ ಪರೀಕ್ಷಣೆ, ಬೆಲ್ನ ಹೊಂದಾಣಿಕೆ ಪರೀಕ್ಷಣೆ, ಸಾಂದರ್ಭಿಕ ಪರೀಕ್ಷಣೆ ಅಂತಿದೆ ಇಲ್ಲಿ. ಎಂಬತ್ತ ಒಂದನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಕೋಹ್ಲ್ನ ಬ್ಲ್ಯಾಕ್ ಡಿಸೈನ್ ಪರೀ ಪರೀಕ್ಷಣೆ ಅಂತ, ಅದು ಇಲ್ಲಿ ವ್ಯಕ್ತಿತ್ವದ ಪರೀಕ್ಷೆ ಇಲ್ಲ. ಇನ್ನು ಉಳಿದವು ಕೂಡ ಎಲ್ಲವೂ ವ್ಯಕ್ತಿತ್ವದ ಪರೀಕ್ಷೆ ಆಗುತ್ತೆ ಅಂತ. ಸನ್ನಿವೇಶಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವಾಗ ಹುಳಿ ದ್ರಾಕ್ಷಿ ಮತ್ತು ಸಿಹಿ ನಿಂಬೆಯ ರಕ್ಷಣಾ ತಂತ್ರ ಅಂತ. ಸೊ ಕೆಲವೊಂದು ಸನ್ನಿವೇಶಗಳಿಗೆ ಹೊಂದಾಣಿಕೆ ಮಾಡಬೇಕಾದಂಥ ಸಂದರ್ಭಗಳಲ್ಲಿ ಹುಳಿ ದ್ರಾಕ್ಷಿ ಮತ್ತು ಸಿಹಿ ನಿಂಬೆ ಅಂತಕ್ಕಂಥ ರಕ್ಷಣಾ ತಂತ್ರವು ಏನು ಹೇಳುತ್ತೆ ಅಂತ. ಪ್ರಕ್ಷೇಪಣೆ, ಪರಿಹಾರ, ತರ್ಕ ಸಮ್ಮತವಾಗಿಸುವಿಕೆ ಮತ್ತು ಪ್ರತಿಸ್ಥಾಪನೆ ಅಂತ ಇದೆ ಇಲ್ಲಿ. ಎಂಬತ್ತೆರಡನೇದಕ್ಕೆ ಆಯ್ಕೆ ಮೂರದಿಯಲ್ಲ, ತರ್ಕ ಸಮ್ಮತವಾಗಿಸುವಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆ ನೋಡೋಣ, ವೆರಿ ಇಂಪಾರ್ಟೆಂಟು. ಸಂಪದ್ಭರಿತ ಕಾರ್ಯಕ್ರಮವು ಈ ಕೆಳಗಿನ ಮಕ್ಕಳಿಗೆ ಸಹಾಯ ಮಾಡಲು ಬಳಸುವ ಉಪಾಯ ಅಂತ. ಸಂಪದ್ಭರಿತ ಕಾರ್ಯಕ್ರಮವು ಈ ಕೆಳಗಿನ ಮಕ್ಕಳಿಗೆ ಸಹಾಯ ಮಾಡತಕ್ಕಂಥ ಮಾಡಲಿಕ್ಕೆ ಬಳಸ್ತಕ್ಕಂಥ ಉಪಾಯ ಯಾವುದು? ಪ್ರತಿಭಾವಂತ ಮಕ್ಕಳು, ಅಪೂರ್ಣ ಸಾಧಕರು, ಮಂದಗತಿಯಿಂದ ಕಲಿಯುವವರು, ಸೃಜನಶೀಲ ಮಕ್ಕಳು ಅಂತ ಇದೆ ಇಲ್ಲಿ. ಎಂಬತ್ಮೂರನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಪ್ರತಿಭಾವಂತ ಮಕ್ಕಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎಂಬತ್ನಾಲ್ಕು, ಕಲಿಕಾ ವಕ್ರವು ಮೇಲುಸ್ತರದಲ್ಲಿರುವುದು ಈ ಕೆಳಕಂಡ ಅಂಶವನ್ನು ತೋರುತ್ತೆ ಅಂತ. ಕಲಿಕಾ ವಕ್ರವು ಮೇಲುಸ್ತರದಲ್ಲಿರುವುದು ಈ ಕೆಳಕಂಡ ಅಂಶವನ್ನು ತೋರುತ್ತೆ. ಕಲಿಕೆಯಲ್ಲಿ ಸ್ಥಗಿತತೆ ಅಥವಾ ಬೆಳವಣಿಗೆ ಇಲ್ಲದಿರುವುದು, ಆಯಾಸದ ಅನುಭವ, ಹಿಂದಿನ ಕಲಿಕೆಯ ಕ್ರೋಢೀಕರಣ, ಕಲಿಕಾ ವೃತ್ತಿ ಅಂತಿದೆ. ಈಗ ನಾವು ಆಯ್ಕೆದಲ್ಲಿ ಹೇಳ್ಬೇಕು ಅದನ್ನು, ಎ ಸಿ ಸರಿನೋ, ಬಿ ಡಿ ಸರಿನೋ, ಎ ಡಿ ಸರಿನೋ ಮತ್ತು ಯಾವುದೂ ಅಲ್ವೋ ಅವೆಲ್ಲ ಆಯ್ಕೆ ಮಾಡಬೇಕಾಗುತ್ತೆ. ಸೊ ಎಂಬತ್ನಾಲ್ಕನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಎ ಮತ್ತು ಸಿ ಎರಡು ಸರಿಯಾಗುತ್ತೆ ಅಂತ. ಸೊ ಕಲಿಕಾ ವಕ್ರವು ಮೇಲ್ಸ್ತರದಲ್ಲಿರುವುದು ಈ ಕೆಳಕಂಡ ಅಂಶವನ್ನು ತೋರುತ್ತೆ ಅಂದರೆ ಅದು ಅಂಶ ಏನು ತೋರುತ್ತೆ ಮತ್ತು ಅಂಶ ಸಿ ಇದೆಯಲ್ಲ ಅದನ್ನು ಕೂಡ ಹೇಳುತ್ತೆ ಅಂತ. ಅದು ನೋಡಿ ಎ ಯಾವುದಿದೆ ಇಲ್ಲಿ, ಕಲಿಕೆಯಲ್ಲಿ ಸ್ಥಗಿತತೆ ಅಥವಾ ಬೆಳವಣಿಗೆ ಇಲ್ಲದಿರುವುದು, ಅದು ಸರಿಯಾಗುತ್ತೆ. ಇನ್ನು ಸಿ ಅಲ್ಲಿ ಹಿಂದಿನ ಕಲಿಕೆ ಕ್ರೋಢೀಕರಣ ಅಂತಿದೆಯಲ್ಲ ಅದು ಕೂಡ ಇಲ್ಲಿ ಸರಿಯಾಗುತ್ತೆ ಅಂತ. ಈ ಕೆಳಗಿನ ಅಂಶದ ಕಲಿಕೆಯಲ್ಲಿ ಅನುಬಂಧ ಒಂದು ಕಲಿಕಾ ವಿಧಾನವಾಗಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ. ಈ ಕೆಳಕಂಡ ಅಂಶದ ಕಲಿಕೆಯಲ್ಲಿ ಅನುಬಂಧ ಒಂದು ಕಲಿಕಾ ವಿಧಾನವಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಮನೋಭಾವಗಳು, ಪರಿಕಲ್ಪನೆಗಳು, ಕೌಶಲ್ಯಗಳು ಮತ್ತು ಸತ್ಯಾಂಶಗಳು ಅಂತಿದೆ. ಎಂಬತ್ತೈದನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಮನೋಭಾವಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go will go forward the one more important question. ಆರನೇ ತರಗತಿಯಲ್ಲಿ ಶ್ರವಣ ದೋಷವುಳ್ಳ ಒಂದು ಮಗುವಿದೆ, ಅಂದರೆ ಕಿವಿ ಕೇಳಲ್ಲ ಅಂತ ಒಂದು ಮಗು ಇರುತ್ತೆ ಸಿಕ್ಸ್ ಕ್ಲಾಸಲ್ಲಿ. ಸಂಪನ್ಮೂಲ ಶಿಕ್ಷಕರು ಮಗುವಿನೊಡನೆ ಮಾತನಾಡಬೇಕಾದ್ರೆ ಮುಖಾಮುಖಿ ಸಂಬಂಧವನ್ನು ಸ್ಥಾಪನೆ ಮಾಡ್ತಾರೆ ಇಲ್ಲಿ. ಇದು ಮಗುವಿಗೆ ಈ ರೀತಿಯಲ್ಲಿ ಸಹಾಯ ಮಾಡುತ್ತೆ, ಯಾವ ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಅದು ಏಕಾಗ್ರತೆ, ಶ್ರವಣ ಕಲಿಕೆ, ಮಾತುಗಳನ್ನು ಓದುವುದು ಮತ್ತು ವೇಗವರ್ಧನೆ ಅಂತ. ಎಂಬತ್ತಾರನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಮಾತುಗಳನ್ನು ಓದುವುದು ಅಂತ, ಅದು ಸರಿಯಾದ ಉತ್ತರ ಆಗುತ್ತೆ. ವ್ಯಕ್ತಿನಿಷ್ಠ ವ್ಯಕ್ತಿತ್ವ ಪರೀಕ್ಷೆಗೆ ಇದು ಒಂದು ಉದಾಹರಣೆಯಾಗಿದೆ ಅಂತ. ವ್ಯಕ್ತಿನಿಷ್ಠ ವ್ಯಕ್ತಿತ್ವ ಪರೀಕ್ಷೆಗೆ ಎಕ್ಸಾಂಪಲ್ ಆಗಿರೋದು ಯಾವುದು? ದರ್ಜಾ ಮಾಪನ, ಸಾಂದರ್ಭಿಕ ಪರೀಕ್ಷೆ, ಚಿತ್ರ ಬಿಡಿಸುವ ಪರೀಕ್ಷೆ ಮತ್ತು ವ್ಯಕ್ತಿ ಪರೀಕ್ಷೆ ಅಂತಿದೆ ಇಲ್ಲಿ. ಎಂಬತ್ತೇಳನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ವ್ಯಕ್ತಿ ಚರಿತ್ರೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಬತ್ತೆಂಟನೇ ಪ್ರಶ್ನೆ, ನಿರ್ದೇಶನಗಳು ಒಬ್ಬರಿಗೆ ನಿರ್ಧಾರಗಳಾದರೆ ಸಲಹೆಗಳು ಮತ್ತೊಬ್ಬರಿಗೆ ಅಂತ. ನಿರ್ದೇಶನಗಳು ಒಬ್ಬರಿಗೆ ನಿರ್ಧಾರಗಳಾದರೆ ಸಲಹೆಗಳು ಮತ್ತೊಬ್ಬರಿಗೆ ಏನಾಗುತ್ತೆ ಅಂತ. ಉತ್ತಮ ಅಂಕಗಳನ್ನು ಪಡೆಯಲು ಸಹಕಾರಿಯಾಗಿದೆ, ಒಬ್ಬನಿಗೆ ತನಗೆ ತಾನೇ ಸಹ ಸಹಕರಿಸಿಕೊಳ್ಳಲು ಸಹಾಯಕವಾಗಿದೆ, ಒಬ್ಬನ ವರ್ತನೆಯ ಸಮಸ್ಯೆ ಪರಿಹರಿಸುತ್ತದೆ, ಒಬ್ಬನ ವೃತ್ತಿ ಆರಿಸಿಕೊಳ್ಳಲು ಸಹಕಾರಿಯಾಗಿದೆ ಅಂತ. ಎಂಬತ್ತೆಂಟನೇದು ಆಯ್ಕೆ ಹಿಡಿದೆಯಲ್ಲ, ಒಬ್ಬನಿಗೆ ತನಗೆ ತಾನೇ ಸಹಕರಿಸಿಕೊಳ್ಳಲು ಸಹಕಾರಿಯಾಗಿದೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಪ್ರೋಗ್ರಾಮ್ ಇನ್ಸ್ಟ್ರಕ್ಷನ್ ಇದನ್ನು ಯಾರು ಅನುಮೋದನೆ ಮಾಡ್ತಾರೆ ಅಂತ ಫಸ್ಟ್ ನೋಡಿ ಇಲ್ಲಿ ಪ್ರೋಗ್ರಾಮ್ಡ್ ಇನ್ಸ್ಟ್ರಕ್ಷನ್ಸ್ ಅಂತ, ಅದನ್ನು ಯಾರು ಅನುಮೋದನೆ ಮಾಡ್ತಾರೆ ಅಂತ. ಬಿ ಎಫ್ ಸ್ಕಿನ್ನರು, ಥಾರ್ನ್ಡೈಕ್, ಕೋಹ್ಲರು ಮತ್ತು ಪಾವ್ಲೋವ್ ಅಂತ ಇದೆ. ಎಂಬತ್ತೊಂಬತ್ತನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ ಬಿ ಎಫ್ ಸ್ಕಿನ್ನರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward. ತೊಂಬತ್ತನೇ ಪ್ರಶ್ನೆ ನೋಡೋಣ ಈಗ. ಶಿಕ್ಷಕರೊಬ್ಬರು ತನ್ನ ತರಗತಿಯಲ್ಲಿ ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳಲು ನಿರ್ಧಾರ ಮಾಡ್ತಾರೆ ಅಂತ. ಶಿಕ್ಷಕರೊಬ್ಬರು ತನ್ನ ತರಗತಿಯಲ್ಲಿ ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳಲು ನಿರ್ಧಾರ ಮಾಡ್ತಾರೆ, ಏಕೆಂದರೆ ಇಲಾಖೆಯಿಂದ ಪ್ರಶಸ್ತಿಯನ್ನು ಪಡೆದುಕೊಳ್ಳಲು, ಲೇಖನವನ್ನು ಪ್ರಕಟ ಮಾಡಲು, ವಿದ್ಯಾರ್ಥಿಗಳ ಉಚ್ಚಾರಣೆಯ ದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು, ಪಿ ಎಚ್ ಡಿ ಪಡೆಯುವುದಕ್ಕಾಗಿ ಪ್ರೌಢ ಪ್ರಬಂಧವನ್ನು ಬರೆಯಲು ಅಂತಿದೆ ಇಲ್ಲಿ. ಸೊ ಶಿಕ್ಷಕರೊಬ್ಬರು ತನ್ನ ತರಗತಿಯಲ್ಲಿ ಕ್ರಿಯಾ ಸಂಶೋಧನೆ ಅದು ಏನಕ್ಕೆ ಕೈಗೊಳ್ತಾರೆ, ಏನಕ್ಕೆ ಕೈಗೊಳ್ಳಬೇಕು ಅಂತ ನಿರ್ಧಾರ ಮಾಡ್ತಾರೆ ಅಂದರೆ the reason behind ತೊಂಬತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ವಿದ್ಯಾರ್ಥಿಗಳ ಉಚ್ಚಾರಣೆಯ ದೋಷಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಒಂದು ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳಲಿಕ್ಕೆ ಅವರು ಡಿಸೈಡ್ ಮಾಡ್ತಾರೆ ಅಂತ. ಸೊ ನೆಕ್ಸ್ಟು ಒಂದು ಲೆಕ್ಕ ಇದೆ ಇಲ್ಲಿ. ಸೊ ಇದನ್ನಂತೂ ಟಿ ಇ ಟಿಲಿ ಕೇಳಲ್ಲ, So next upcoming G G P T ಎಕ್ಸಾಮಿನೇಷನಲ್ಲಿ ಕೇಳ್ಬೋದು. ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥ ಸೂತ್ರ ಯಾವುದು ಅಂತ. ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿಯಲಿಕ್ಕೆ ಬಳಸ್ತಕ್ಕಂಥ ಸೂತ್ರ ಯಾವುದು ಅಂತ. ಇದಕ್ಕೆ ಯಾವುದು ಆಯ್ಕೆ ಸರಿದೆ ಅದನ್ನು ಹೇಳ್ಬಿಡ್ತೀನಿ, ಅವೆಲ್ಲ ನಾನು ಆಪ್ಷನ್ಸ್ ಒಂದೊಂದೇ ಹೇಳಲಿಕ್ಕೆ ಹೋಗಲ್ಲ ಇಲ್ಲಿ. ತೊಂಬತ್ತ ಒಂದನೇ ಪ್ರಶ್ನೆಗೆ ಆಯ್ಕೆ ಹಿಡಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ನೆಕ್ಸ್ಟು ತೊಂಬತ್ತೆರಡನೇದೀಗ ಬುದ್ಧಿಶಕ್ತಿ ಈ ಪದವನ್ನು ಯಾರು ಫಸ್ಟು ಸೃಷ್ಟಿ ಮಾಡ್ತಾರೆ ಅಂತ, ಅಥವಾ ಬಳಕೆಗೆ ತರ್ತಾರೆ ಅಥವಾ ಪರಿಚಯ ಮಾಡ್ತಾರೆ ಅಂತ. ಟಾರೆನ್ಸು, ಬಾರನ್ನು, ಮೇಯರ್ ಮತ್ತು ಸಾಲೋವೆ ಮತ್ತು ಗಿಲ್ಫೋರ್ಡ್ ಅಂತ ಇದೆ. ಈ ಸಂವೇಗಾತ್ಮಕ ಬುದ್ಧಿಶಕ್ತಿ ಪದ ಅಂತ ಮೊದಲು ಸೃಷ್ಟಿ ಮಾಡಿದ್ರೆ ಯಾರಪ್ಪ ಅಂದ್ರೆ ಇಲ್ಲಿ ಆಪ್ಷನ್ ತ್ರೀ ಇದೆಯಲ್ಲ, ಜಾನ್ ಮೇಯರ್ ಮತ್ತು ಪೀಟರ್ ಸಾಲೋವೆ ಅಂದ್ಬಿಟ್ಟು ಅದು ರೈಟ್ ಆನ್ಸರ್. ಅವ್ರ ಪೂರ್ತಿ ಹೆಸರು ಜಾನ್ ಮೇಯರ್ ಅಂತ, ಪೀಟರ್ ಸಾಲೋಮೆ ಅಂತಕ್ಕಂಥದ್ದು ಅವ್ರ ಪೂರ್ತಿ ಹೆಸರು. ಇಲ್ಲಿ ಮೇಯರ್ ಮತ್ತು ಸಾಲೋವೆ ಅಂತ ಕೊಟ್ಟಿದ್ದಾರೆ, ತೊಂದರೆ ಇಲ್ಲ, ಅದನ್ನು ಒಂಚೂರು ಇದು ಮಾಡ್ಕೊಳ್ಳೋಣ. ನೆಕ್ಸ್ಟು ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಪ್ರಥಮ ಬಾರಿಗೆ ಯಾರು ಪರಿಚಯ ಮಾಡ್ತಾರೆ ಅಂತ. William Stern, Alfred Binet, Paul Torrance, Wechsler ಅಂತ ಇದೆ. ಈಗ ತೊಂಬತ್ತ ಮೂರನೇದು ಆಯ್ಕೆ ಹಿಡಿದೆಯಲ್ಲ, ಆಲ್ಫ್ರೆಡ್ ಬಿನ್ನೆಟ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ನೆಕ್ಸ್ಟು ತೊಂಬತ್ತ ನಾಲ್ಕನೇ ಪ್ರಶ್ನೆ ನೋಡೋಣ ಈಗ. ಸಮೂಹ ಸಂಲಗ್ನತೆಯನ್ನು ಅನುಕೂಲಿಸ ಅನುಕೂಲಿಸದಿರುವ ಅಂಶವನ್ನು ಗುರುತಿಸಿ ಅಂತ. ಸಮೂಹ ಸಂಲಗ್ನ ಸಂಲಗ್ನತೆಯನ್ನು ಅನುಕೂಲಿಸದಿರುವ ಅಂಶವನ್ನೇ ಗುರುತಿಸಿ ಅಂತ. ಅನುಕೂಲ ಅನುಕೂಲಿಸದೇ ಇರತಕ್ಕಂಥ ಒಂದು ಅಂಶ ಯಾವುದು ಅಂತ. ಯೋಗ್ಯ ಪರಿಸರ, ಸಹಕಾರ, ಉತ್ತಮ ಸಂವಹನ, ರಕ್ಷಣಾತ್ಮಕ ಪರಿಸರ ಅಂತ. ತೊಂಬತ್ನಾಲ್ಕನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ರಕ್ಷಣಾತ್ಮಕ ಪರಿಸರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಬ್ಬ ವಿದ್ಯಾರ್ಥಿ ಪ್ರಯತ್ನವನ್ನು ಮಾಡುವಾಗ ಸವಾಲುಗಳನ್ನು ಎದುರಿಸುವಲ್ಲಿ ಬರುವ ಫಲಿತಗಳಿಂದ ತೃಪ್ತಿ ಪಡುತ್ತಾಳೆ ಅಂತ. ಒಬ್ಬ ವಿದ್ಯಾರ್ಥಿ ಪ್ರಯತ್ನವನ್ನು ಮಾಡಬೇಕಾದಾಗ ಹಲವಾರು ಸವಾಲು ಬಂದೇ ಬರುತ್ತೆ. ಆ ಸವಾಲುಗಳನ್ನು ಎದುರಿಸುವಲ್ಲಿ ಬರ್ತಕ್ಕಂಥ ಫಲಿತಗಳಿಂದ ತೃಪ್ತಿ ಪಡ್ತಾಳೆ ಅಂತ. ಅವುಗಳಲ್ಲಿ ಏನಿದೆ ಅಂತ. ಸೃಜನಶೀಲತೆ, ಅತ್ಯುತ್ತಮ ಬುದ್ಧಿವಂತಿಕೆ, ಸಾಧನ ಅಭಿಪ್ರೇರಣೆ ಮತ್ತು ವಿವಿಧ ಆಸಕ್ತಿಗಳು ಅಂತಿದೆ ಇಲ್ಲಿ. ಸೊ ತೊಂಬತ್ತೈದನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸಾಧನ ಅಭಿಪ್ರೇರಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಚೀವ್ಮೆಂಟ್ ಮಾಡ್ತೀನಿ ಅಂತಕ್ಕಂಥ ಒಂದು ಮೋಟಿವೇಶನ್ ಇರುತ್ತೆ. ಹಾಗಾಗಿ ಯಾವುದೇ ಸವಾಲುಗಳು ಬಂದರೂ ಆಕೆಯಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಆಗ್ತಾಳೆ ಅಂತ. ತೊಂಬತ್ತಾರು, ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿರೀಕ್ಷಿತ ಸಾಮಾಜಿಕ ಪಾತ್ರಗಳನ್ನು ಸಮೂಹ ಸಮ್ಮತಿ ವಿನ್ಯಾಸಗಳನ್ನು ಅನುಸರಿಸುವ ವರ್ತನೆಯನ್ನು ಕಲಿಯುತ್ತಾರೆ ಅಂತ. ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿರೀಕ್ಷಿತ ಸಾಮಾಜಿಕ ಪಾತ್ರಗಳನ್ನು ಸಮೂಹ ಸಮ್ಮತಿ ವಿನ್ಯಾಸಗಳನ್ನು ಅನುಸರಿಸುವ ವರ್ತನೆಯನ್ನು ಕಲಿಯುತ್ತಾರೆ. ಈ ಗುಣಲಕ್ಷಣವು ಅಂತ. ಕೂಟಯುಗ, ಅನುಸರಣಾ ವಯಸ್ಸು, ಕ್ರಿಯಾತ್ಮಕ ವಯಸ್ಸು ಮತ್ತು ಅನುಕರಣಾ ವಯಸ್ಸು ಅಂತಿದೆ ಇಲ್ಲಿ. ಸೊ ತೊಂಬತ್ತಾರನೇದಕ್ಕೆ ಆಯ್ಕೆ ಒಂದಿದೆಯಲ್ಲ ಕೂಟಯುಗ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ತೊಂಬತ್ತ ಏಳನೇದು, that is the question is, ಒಂದು ಕೋರ್ಸಿಗೆ ಹೊಸ ಪಠ್ಯಕ್ರಮವನ್ನು ಪರಿಚಯ ಮಾಡಲಾಗಿದೆ ಅಂತ. ಒಂದು ನಿರ್ದಿಷ್ಟ ಗುಂಪಿನಿಂದ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕೆಂದ್ರೆ ನಾವು ಏನು ಯೂಸ್ ಮಾಡ್ತೀವಿ ಅಂತ. ವೀಕ್ಷಣೆ, ಸಂದರ್ಶನ, ಪ್ರಯೋಗ, ಸಮೀಕ್ಷೆ ವಿಧಾನ ಅಂತ. ಸೊ ತೊಂಬತ್ತೇಳನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಒಂದು ನಿರ್ದಿಷ್ಟ ಗುಂಪಿನಿಂದ ಮಾಹಿತಿಯನ್ನು ಸಂಗ್ರಹಣೆ ಮಾಡಬೇಕು ಅಂದರೆ ಅಥವಾ ದತ್ತಾಂಶವನ್ನು ಸಂಗ್ರಹಣೆ ಮಾಡಬೇಕು ಅಂದರೆ ನಾವು ಈ ಸಮೀಕ್ಷಾ ವಿಧಾನವನ್ನೇ ಬಳಸುವಂಥದ್ದು. ಹಾಗಾಗಿ ತೊಂಬತ್ತೇಳನೇದಕ್ಕೆ ಆಯ್ಕೆ ನಾಲ್ಕು ಅದು ಸರಿಯಾಗುತ್ತೆ. ಆಂತರಿಕ ಅಭಿಪ್ರೇರಣೆಗೆ ಈ ಕೆಳಗಿನವುಗಳು ಉದಾಹರಣೆಯಾಗಿದೆ ಅಂತ. ಯಾವ್ಯಾವ್ದು ಎಕ್ಸಾಂಪಲ್ ಆಗಿದೆ ಇಂಟರ್ನಲ್ ಮೋಟಿವೇಶನ್ಗೆ ಅಂತ. ಶಾಲೆಯಿಂದ ಪ್ರಶಸ್ತಿ ಪಡೆಯಲು ಹೆಚ್ಚು ಅಂಕಗಳಿಗಾಗಿ ಪ್ರಯತ್ನ ಮಾಡುವುದು, ಸಂತೋಷಕ್ಕಾಗಿ ಸಂಗೀತವನ್ನು ಕಲಿಯುತ್ತಾರೆ, ಶಿಕ್ಷೆಯ ಭಯಕ್ಕಾಗಿ ಹೆಚ್ಚು ಅಂಕ ಗಳಿಸ್ತಾರೆ, ರಾಜ್ಯ ಮಟ್ಟದ ಚಿನ್ನದ ಪದಕ ಪಡೆಯಲು ಬ್ಯಾಡ್ಮಿಂಟನ್ ಆಟವನ್ನು ಅಭ್ಯಾಸ ಮಾಡ್ತಾರೆ ಅಂತ. ಸೊ ಆಯ್ಕೆ ಎರಡಿದೆಯಲ್ಲ, ಸಂತೋಷಕ್ಕಾಗಿ ಸಂಗೀತವನ್ನು ಕಲಿಯುತ್ತಾರೆ ಅಂತ, ಇದು ಆಂತರಿಕ ಅಭಿಪ್ರೇರಣೆಗೆ ಒಂದು ಸೂಕ್ತ ಉದಾಹರಣೆಯಾಗುತ್ತೆ. ಇನ್ನು ಪ್ರೈಸ್ಗೋಸ್ಕರ ಮಾಡುವಂಥದ್ದು, ಮನ್ನಣೆಗೋಸ್ಕರ I think work ಮಾಡುವಂಥದ್ದು, ಇವೆಲ್ಲವೂ ಎಕ್ಸ್ಟರ್ನಲ್ ಮೋಟಿವೇಶನ್ ಆಗಿಬಿಡುತ್ತೆ, ಆಯಿತಾ. ಸೊ ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಸೊ the question is, ಅಲ್ಪ ಕಲಿಕಾ ಸ್ಮರಣೆಯಲ್ಲಿ ಇಂದ್ರಿಯ ಸಂಬಂಧವಾದ ಬಿಂಬ ಉಳಿಯುವುದು ಅಂತ. ಅಲ್ಪ ಕಲಿಕಾ ಸ್ಮರಣೆಯಲ್ಲಿ ಇಂದ್ರಿಯ ಸಂಬಂಧವಾದ ಬಿಂಬ ಅಂತಕ್ಕಂಥದ್ದು ಉಳಿಯುವುದು. ಸೊ ಎಷ್ಟು ಸೆಕೆಂಡು ಅಥವಾ ಎಷ್ಟು ನಿಮಿಷಗಳ ಕಾಲ ಉಳಿಯುತ್ತೆ ಅಂತ ಅದು ಮೂವತ್ತು ಸೆಕೆಂಡ್ಗಳಿಗೂ ಹೆಚ್ಚು ಕಾಲ, ಒಂದು ಗಂಟೆ, ಒಂದು ದಿನ, ಮೂವತ್ತು ಸೆಕೆಂಡ್ ಅಥವಾ ಅದಕ್ಕೂ ಕಡಿಮೆ ಅಂತ ಇದೆ ಇಲ್ಲಿ. ಸೊ ಆಯ್ಕೆ ನಾಲ್ಕಿದೆಯಲ್ಲ, ಅಲ್ಪ ಕಲಿಕಾ ಸ್ಮರಣೆಯಲ್ಲಿ ಇಂದ್ರಿಯ ಸಂಬಂಧವಾದ ಬಿಂಬ ಉಳಿಯುವುದು ಅಂದರೆ ಮೂವತ್ತು ಸೆಕೆಂಡ್ಗಳು ಅಥವಾ ಅದಕ್ಕಿಂತ ಕಡಿಮೆ ಅದು ಉಳ್ಕೊಳ್ತಕ್ಕಂಥ ಒಂದು ಸ್ಥಿತಿ ಅಂತ ಅದು. ಡಿಸ್ಲೈಕ್ ಡಿಸೈಕ್ಸಿಯಾ ಡಿಸ್ಲೈಕ್ಸಿಯಾ ಅದು ಆ್ಯಕ್ಚುಲಿ. ಸೊ ಇರ್ತಕ್ಕಂಥ ಮಕ್ಕಳಿಗೆ ಇವುಗಳಲ್ಲಿ ತೊಂದರೆ ಉಂಟಾಗುತ್ತೆ ಅಂತ. ಸೊ ಯಾವುದರಲ್ಲಿ? ಬರವಣಿಗೆಯಲ್ಲಿ, ಓದುವುದರಲ್ಲಿ, ಅಂಕಗಣಿತದಲ್ಲಿ, ಕಲಿಕೆಯಲ್ಲಿ ಅಂತ. ಸೊ ಈ ನೂರನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ, ಓದುವುದರಲ್ಲಿ, ಇದು ರೈಟ್ ಆನ್ಸರ್ ಆಗುತ್ತೆ. ಓದಿರುವುದು ಯಾರಿಗೆ ಓದಬೇಕಾದ್ರೆ ಸಮಸ್ಯೆ ಆಗುತ್ತೋ ಅವರು ಡಿಸ್ಲೆಕ್ಸಿಯಾದಿಂದ ಅವರು ಸಮಸ್ಯೆಯನ್ನು ಫೇಸ್ ಮಾಡ್ತಾರೆ ಅಂತ. ಡಿಸ್ಲೆಕ್ಸಿಯಾ ಅಂತಕ್ಕಂಥ ಒಂದು ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದಾರೆ ಅಂತ. ಓದುವಿಕೆಯಲ್ಲಿ ಆಗ್ತಕ್ಕಂಥ ತೊಂದರೆಯನ್ನು ತುಂಬ ಇದೆ. ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕ್ಯುಲಿಯಾ, ಡಿಸ್ಪಾನಿಯಾ ಇವೆಲ್ಲ ತುಂಬ ಇದೆ. ಎಲ್ಲವನ್ನ ಓದ್ಕೊಳ್ಳಿ ದಯಮಾಡಿ. ಇದು ಎಮ್ ಸಿ ಕ್ಯೂ ಆದ್ದರಿಂದ ನಾನು ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಕ್ಲಾಸಸ್ಸನ್ನು ನಾವು ಮಾಡಬೇಕಾದಾಗ I think ನಾವು ಹೇಳ್ತೀವಿ, ಇನ್ನೊಂದು ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕಾದಂಥ ಟೈಮಲ್ಲಿ ಅದರ ಎಲ್ಲದರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ ಡಿಸ್ಲೆಕ್ಸಿಯಾ ಇರ್ತಕ್ಕಂಥ ಮಕ್ಕಳಿಗೆ ಯಾವ ತೊಂದರೆ ಇದೆ ಅಂದರೆ ಅದು ಓದುವುದರಲ್ಲಿ ತೊಂದರೆ ಇದೆ ಅಂತ ಅವರಿಗೆ. ಸೊ ನೆಕ್ಸ್ಟ್ ನೂರ ಒಂದನೇ ಪ್ರಶ್ನೆ ನೋಡೋಣ ಈಗ. ಸಮುದಾಯದ ಸಂಪನ್ಮೂಲಗಳನ್ನು ಶಾಲೆಯತ್ತ ಈ ಮೂಲಕ ತರಬಹುದಾಗಿದೆ ಅಂತ. ಸಮುದಾಯದ ಸಂಪನ್ಮೂಲಗಳನ್ನು ಶಾಲೆಯತ್ತ ಈ ಮೂಲಕ ತರಬಹುದಾಗಿದೆ. ಶಿಕ್ಷಕ ಪೋಷಕ ಸಂಘಗಳ ರಚನೆ, ಸಮುದಾಯದಲ್ಲಿನ ಸಾಧಕರನ್ನ ಶಾಲೆಗೆ ಆಹ್ವಾನ ಮಾಡುವುದು, ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡುವುದು. ಈ ಮೂರರಲ್ಲಿ ಯಾವ್ಯಾವ ಸರಿ ಅಂತ ಹೇಳಬೇಕು. ಈಗ ನೂರ ಒಂದನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಒಂದು ಎರಡು ಮೂರು ಮತ್ತೆ ಸರಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಎಲ್ಲ ಅಂಶಗಳು ಸರಿಯಾಗುತ್ತೆ ಇಲ್ಲಿ ನೋಡಿ. ಇಲ್ಲಿ ಒಂದು ಸರಿ, ಎರಡು ಸರಿ, ಮೂರು ಸರಿ. ಹಾಗಾಗಿ ಆಯ್ಕೆ ನಾಲ್ಕರಲ್ಲಿ ಅದು ಒಂದು ಎರಡು ಮೂರು ಸರಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸಮುದಾಯದ ಸಂಪನ್ಮೂಲವನ್ನು ನೀವು ಶಾಲೆಗೆ ತರಬೇಕು ಅಂದರೆ ಶಿಕ್ಷಕ ಪೋಷಕ ಸಂಘ ರಚನೆ ಮಾಡಬೇಕು, ಸಮುದಾಯದಲ್ಲಿನ ಸಾಧಕರನ್ನ ಶಾಲೆಗೆ ಆಹ್ವಾನ ಮಾಡಬೇಕು, ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಬೇಕು. ಇಲ್ಲಿ ಶಿಕ್ಷಣದ ಉಪಯುಕ್ತತೆಯ ಗುರಿಯು ಈ ಬಗ್ಗೆ ಬೆಳಕು ಚೆಲ್ಲುತ್ತೆ ಅಂತ. ದಿನನಿತ್ಯ ಜೀವನದಲ್ಲಿ ಶಿಕ್ಷಣದ ತತ್ವಗಳ ಬಳಕೆ, ಜೀವನೋಪಾಯಕ್ಕಾಗಿ ಹೆಚ್ಚಿನ ಶಿಕ್ಷಣ ಪಡೆಯುವುದು, ಶಿಕ್ಷಣದ ಸೌಲಭ್ಯಗಳನ್ನು ಸುಧಾರಿಸುವುದು ಅಂತ. ನೂರ ಎರಡನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ದಿನನಿತ್ಯದ ಜೀವನದಲ್ಲಿ ಶಿಕ್ಷಣದ ತತ್ವಗಳ ಬಳಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೂರ ಮೂರು, ಮೌಲ್ಯಮಾಪನ ಮಾಡುವುದು ಅಂದರೆ ಈ ಹಿಂದೆ ಕಲಿತ ವಿಚಾರಗಳನ್ನು ಸ್ಮರಿಸುವುದು, ತಮ್ಮ ಸ್ವಂತ ಪದಗಳಲ್ಲಿ ವಿವರಣೆ ಮಾಡುವುದು, ವಿವರಗಳನ್ನು ಪಟ್ಟಿ ಮಾಡುವುದು, ವಿಚಾರಗಳ ಮೌಲ್ಯವನ್ನು ತೀರ್ಮಾನ ಮಾಡುವುದು ಅಂತ. ಸೊ ಮೌಲ್ಯಮಾಪನ ಅಂದರೆ ಏನು ಹಾಗಿದ್ರೆ ಇಷ್ಟು ಆಯ್ಕೆಗಳಲ್ಲಿ ನೂರ ಒಂದು ಮೂರನೇ ಪ್ರಶ್ನೆಗೆ ಆಯ್ಕೆ ನಾಲ್ಕಿದೆಯಲ್ಲ ಇಲ್ಲಿ, ವಿಚಾರಗಳ ಮೌಲ್ಯವನ್ನು ತೀರ್ಮಾನ ಮಾಡೋದು, ಅದನ್ನೇ ಇಲ್ಲಿ ಮೌಲ್ಯಮಾಪನ ಮಾಡೋದು ಅಂತ ಹೇಳೋದು. ಇಲ್ಲಿ ನಿಗಮನ ಪದ್ಧತಿಯ ಪ್ರಯೋಜನ ಏನು ಅಂತ ನೋಡಿ, ಎರಡು ಬರುತ್ತೆ, ನಿಗಮನ ಪದ್ಧತಿ ಮತ್ತು ಅನುಗಮನ ಪದ್ಧತಿ ಅಂತ. ಅನುಗಮನ ಪದ್ಧತಿ ಅಂದರೆ ಎಕ್ಸಾಂಪಲಿಂದ ಥಿಯರಿಗೆ ಹೋಗೋದು ಅಂತ, ನಿಗಮನ ಅಂದರೆ ಥಿಯರಿಯಿಂದ ಎಕ್ಸಾಂಪಲ್ ಕಡೆ ನಾವು ಮೂವ್ ಮಾಡೋದು ಅಂತ ಅಷ್ಟೇ. ಸೊ ನಿಗಮನ ಪದ್ಧತಿಯ ಪ್ರಯೋಜನ ಅಂದರೆ ಏನು ಹಾಗಿದ್ರೆ ಬಾಯಿ ಪಾಠವನ್ನು ಪ್ರೋತ್ಸಾಹ ಮಾಡುತ್ತೆ, ವಿದ್ಯಾರ್ಥಿಯು ಸ್ವವೇಗದಲ್ಲಿ ಕಲೀಲಿಕ್ಕೆ ಸಹಕಾರ ಮಾಡುತ್ತೆ, ತಾರ್ಕಿಕ ವಿವೇಚನೆಯನ್ನು ವೃದ್ಧಿಗೊಳಿಸುತ್ತೆ, ಉತ್ತಮ ಮಟ್ಟದ ಕೌಶಲ್ಯಗಳನ್ನು ಬೆಳೆಸಲಿಕ್ಕೆ ಸಹಕಾರಿಯಾಗುತ್ತೆ ಅಂತ. ನೂರ ಐದನೇದಕ್ಕೆ ಸೊ ಆಯ್ಕೆ ಮೂರದಿಯಲ್ಲ ಇಲ್ಲಿ, ತಾರ್ಕಿಕ ವಿವೇಚನೆಯನ್ನು ವೃದ್ಧಿ ಮಾಡುತ್ತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನಿಮಗೆ ನೂರ ಮೂರನೇ ಪ್ರಶ್ನೆಗೆ ನಾಲ್ಕು ಉತ್ತರ ಅಂತ ಗೊತ್ತಾಯಿತು. ಸೊ ನೂರ ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಮೂರದಿಯಲ್ಲ, ತಾರ್ಕಿಕ ವಿವೇಚನೆ ವೃದ್ಧಿ ವೃದ್ಧಿ ಮಾಡುತ್ತೆ ಅಂತ ನಿಗಮನ ಪದ್ಧತಿ ಪ್ರಯೋಜನ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ಮತ್ತೊಂದು ಪ್ರಶ್ನೆ ನೋಡೋಣ. ಇಲ್ಲಿ ಕ್ರಮಬದ್ಧವಾಗಿ ಜೋಡಿಸ್ತಕ್ಕಂಥ ಒಂದು ಪ್ರಶ್ನೆ ಇದು. ಪರಿಷ್ಕೃತ ಬ್ರೂನರ್ ವರ್ಗೀ ವರ್ಗೀಕರಣದ ಜ್ಞಾನ ವಲಯದ ಅಂಶಗಳು ಈ ಕ್ರಮದಲ್ಲಿದೆ. ಬ್ರೂನರ್ ಅವರು ಮಾಡಿರ್ತಕ್ಕಂಥ ಜ್ಞಾನ ವಲಯದ ಅಂಶಗಳನ್ನು ಎಲ್ಲಿ ಮಾಡಿದರೆ, ಆ ಕಡೆ ಈ ಕಡೆ ಮಾಡಿದರೆ ಅದನ್ನು ನಾವು ಕ್ರಮಬದ್ಧವಾಗಿ ಯಾವುದಾದ್ಮೇಲೆ ಯಾವ್ದು ಬರುತ್ತೆ ಅಂತ ನಾವು ಜೋಡಿಸ್ಬೇಕು. ಇಲ್ಲಿ ಫಸ್ಟು ನಾಲ್ಕು ಆಯ್ಕೆಯನ್ನು ಓದ್ಕೊಂಡು ಆಮೇಲೆ ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಒನ್ ಬೈ ಒನ್ ಜೋಡಿಸೋ ಪ್ರಯತ್ನ ಮಾಡೋಣ. ಸ್ಮರಿಸುವುದು, ಗ್ರಹಿಸುವುದು, ವಿಶ್ಲೇಷಣೆ ಮಾಡೋದು, ಅನ್ವಯ ಮಾಡೋದು. ಗ್ರಹಿಸುವುದು, ಅನ್ವಯಿಸುವುದು, ಸ್ಮರಿಸುವುದು, ವಿಶ್ಲೇಷಿಸುವುದು. ಸ್ಮರಿಸುವುದು, ಗ್ರಹಿಸುವುದು, ಅನ್ವಯಿಸುವುದು, ವಿಶ್ಲೇಷಿಸುವುದು. ಗ್ರಹಿಸುವುದು, ವಿಶ್ಲೇಷಿಸುವುದು, ಸ್ಮರಿಸುವುದು, ಅನ್ವಯಿಸುವುದು ಅಂತ ಈಗ ನಾಲ್ಕನ್ನು ಓದ್ಕೊಂಡ್ವಿ. ಈಗ ಕ್ರಮಬದ್ಧವಾಗಿ ಯಾವುದಿದೆ ಅಂತ ನಾಲ್ಕು ಆಯ್ಕೆಗಳಲ್ಲಿ ನಾವೇನು ಮಾಡಬೇಕು, ಅದನ್ನು ಉತ್ತರವನ್ನು ಆಯ್ಕೆ ಮಾಡಬೇಕಾಗಿದೆ. ಸೊ ಆಯ್ಕೆ ಮೂರಿದೆಯಲ್ಲ ನೋಡಿ ಇಲ್ಲಿ. ಸೊ ಆಯ್ಕೆ ಮೂರು ನೂರ ಐದನೇದಕ್ಕೆ. ಸೊ that is ಮೊದಲು ಸ್ಮರಿಸುವುದು, ಅದಾದಮೇಲೆ ಗ್ರಹಿಸಬೇಕು, ಅದಾದಮೇಲೆ ಅನ್ವಯ ಮಾಡ್ಕೊಳ್ಬೇಕು, ಅದಾದಮೇಲೆ ವಿಶ್ಲೇಷಣೆ ಮಾಡ್ಕೊಳ್ಬೇಕು ಅಂತ ಆಯಿತಾ. ಸ್ಮರಣೆ, ಗ್ರಹಿಸು, ಅನ್ವಯ ಮತ್ತು ವಿಶ್ಲೇಷಣೆ ಅಂತ ಇದು ಆರ್ಡರ್ ವೈಸ್ ಇರೋದಿಲ್ಲಿ. ಸ್ಮರಿಸ್ ಸ್ಮರಿಸುವುದು, ಗ್ರಹಿಸುವುದು, ಅನ್ವಯಿಸುವುದು ಮತ್ತು ವಿಶ್ಲೇಷಣೆ ಮಾಡುವುದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ವಿದ್ಯಾರ್ಥಿಗಳನ್ನು ಮೂಲ ಅನ್ವೇಷಕರ ಸ್ಥಾನದಲ್ಲಿರಿಸುವುದು ಸುಲಭವಲ್ಲ. ಇನ್ನು ಏನಕ್ಕೆ ಅಂದರೆ ಮಗುವಿನ ಮನಸ್ಸು ಅಪಕ್ವವಾಗಿರುತ್ತದೆ, ಸಂಪನ್ಮೂಲಗಳ ಕೊರತೆ, ಮಗುವಿನ ಪ್ರತಿ ಪ್ರತಿಯೊಂದನ್ನು ತಿಳಿಯಬೇಕಾಗುತ್ತೆ, ಪ್ರತಿಭಾನ್ವಿತ ಶಿಕ್ಷಕರ ಕೊರತೆ ಅಂತಿದೆ ಇಲ್ಲಿ. ನೂರ ಆರನೇ ಪ್ರಶ್ನೆಗೆ ಆಯ್ಕೆ ಒಂದಿದೆಯಲ್ಲ, ಮಗುವಿನ ಮನಸ್ಸು ಅಪಕ್ವವಾಗಿರುತ್ತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ನೂರ ಏಳನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಚಿಂತನಾಶೀಲ ಯೋಜನೆಯನ್ನು ಪ್ರಚೋದನೆ ಮಾಡುವುದು ಅಂತ. ಯೋಜನಾ ವಿಧಾನ, ಸಂಶೋಧನಾ ವಿಧಾನ, ಸುಧಾರಿತ ಸಂಶೋಧನಾ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ ಅಂತಿದೆ ಇಲ್ಲಿ. ನೂರ ಏಳನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ಸಂಶೋಧನಾ ವಿಧಾನ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. So next one more question ಇಲ್ಲಿ, that is ಯೋಜನಾ ವಿಧಾನವು ಇದನ್ನು ಬೆಳೆಸುತ್ತೆ ಅಂತ. ಏನನ್ನು ಬೆಳೆಸುತ್ತೆ ಅಂತ ಅದು ಕಾಯಕ ಗೌರವ, ಸಾಮಾಜಿಕ ಶಿಸ್ತು ಮತ್ತು ಸಹಕಾರ ಮನೋಭಾವ ಅಂತ. ಸೊ ಒಂದು ಮಾತ್ರ ಸರಿಯಾಗಿದೆ, ಎರಡು ಮಾತ್ರ ಸರಿಯಾಗಿದೆ, ಒಂದು ಮತ್ತು ಎರಡು ಸರಿ ಇದೆ, ಒಂದು ಮತ್ತು ಎರಡು ತಪ್ಪಾಗಿದೆ ಅಂತಿದೆ ಇಲ್ಲಿ. ಸೊ ನೂರ ಎಂಟನೇದಕ್ಕೆ ಯಾವ್ದು ಬರುತ್ತೆ ಇಲ್ಲಿ ಆಯ್ಕೆ ಅಂದರೆ ನೋಡಿ ಆಯ್ಕೆ ಮೂರಿದೆಯಲ್ಲ. ಸೊ ಯೋಜನಾ ವಿಧಾನವು ಇದನ್ನು ಬೆಳೆಸುತ್ತೆ ಅಂದರೆ ಕಾಯಕ ಗೌರವವನ್ನು ಬೆಳೆಸುತ್ತೆ, ಸಾಮಾಜಿಕ ಶಿಸ್ತು ಮತ್ತು ಸಹಕಾರ ಮನೋಭಾವವನ್ನು ಕೂಡ ಅದು ಬೆಳೆಸುತ್ತೆ. ಹಾಗಾಗಿ ಒಂದು ಮತ್ತು ಎರಡು ಎರಡೂ ಸರಿಯಾಗಿದೆ ಅಂತಕ್ಕಂಥ ಒಂದು ಆಯ್ಕೆ ಏನಿದೆ ಅವೆರಡೂ ಇಲ್ಲಿ ರೈಟ್ ಆಗುತ್ತೆ ಅಂತ. ಸುಧಾರಿತ ಉಪಕರಣಗಳ ತಯಾರಿಕೆಯು ಇದನ್ನು ಒಳಗೊಂಡಿಲ್ಲ ಅಂತ. ಸುಧಾರಿತ ಉಪಕರಣಗಳ ತಯಾರಿಕೆಯು ಇದನ್ನು ಒಳಗೊಂಡಿಲ್ಲ. ಕಲಿಕೆಯ ಅನುಭವಗಳನ್ನು ನೀಡುವುದು, ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳ ಬಳಕೆ, ಬೋಧನೆ ಕಲಿಕೆ ಪ್ರಕ್ರಿಯೆಯಲ್ಲಿ ಶಿಕ್ಷಕರ ತೊಡಗಿಸಿಕೊಳ್ಳುವಿಕೆ, ಸಾಧನಗಳ ಅತಿ ನಿಖರವಾದ ಅಳತೆ ಅಂತಿದೆ ಇಲ್ಲಿ. ಸೊ ನೂರ ಒಂಬತ್ತನೇದು ಆಯ್ಕೆ ನಾಲ್ಕಿದೆಯಲ್ಲ ಇಲ್ಲಿ, ಸಾಧನಗಳ ಅತಿ ನಿಖರವಾದ ಅಳತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸ್ವಕಲಿಕೆ ಸಾಮಗ್ರಿಗಳ ಬಳಕೆಯ ಮುಖ್ಯ ಉದ್ದೇಶ ಅಂತ. ಸ್ವಕಲಿಕೆ ಸಾಮಗ್ರಿಗಳ ಬಳಕೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಯಲ್ಲಿ ಕಲಿಕೆ ಆರಂಭಿಸುವ ಗುಣವನ್ನು ಪ್ರೋತ್ಸಾಹಿಸುವುದು, ಅಧ್ಯಯನದ ಹವ್ಯಾಸವನ್ನು ಹೆಚ್ಚಿಸುವುದಿಲ್ಲ, ಶಿಕ್ಷಕರ ಅವಧಾನ ಬಯಸುವುದಿಲ್ಲ, ಶಿಕ್ಷಕರ ಕೊರತೆಯನ್ನು ತಡೆಯುತ್ತೆ ಅಂತ. ನೂರ ಹತ್ತನೇ ಪ್ರಶ್ನೆಗೆ ಇಲ್ಲಿ ಆಯ್ಕೆ ಒಂದಿದೆಯಲ್ಲ, ವಿದ್ಯಾರ್ಥಿಗಳಲ್ಲಿ ಕಲಿಕೆ ಆರಂಭಿಸುವ ಗುಣವನ್ನು ಪ್ರೋತ್ಸಾಹಿಸುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಈಗ ನೂರ ಹನ್ನೊಂದನೇ ಪ್ರಶ್ನೆ, ವಾರ್ಷಿಕ ಕ್ರಿಯಾ ಯೋಜನೆಯನ್ನು ತಯಾರಿಸುವಾಗ ಗಮನಿಸಬೇಕಾದ ಅಂಶಗಳೆಂದರೆ, ವಾರ್ಷಿಕ ಕ್ರಿಯಾ ಯೋಜನೆಯನ್ನು ತಯಾರು ಮಾಡಬೇಕಾದ್ರೆ ಗಮನಿಸಬೇಕಾದ ಅಂಶಗಳು: ಬೋಧನಾ ಶಿಸ್ತಿನ ನಿರ್ವಹಣೆ, ಶೈಕ್ಷಣಿಕ ವರ್ಷದ ಒಟ್ಟಾರೆ ಕೆಲಸದ ದಿನಗಳು ಮತ್ತು ರಜಾ ದಿನಗಳು, ಪಾಠಗಳ ಉದ್ದೇಶಗಳು, ಶಿಕ್ಷಕರ ಅನುಕೂಲ ಅಂತ. ನೂರ ಹನ್ನೊಂದನೇದಕ್ಕೆ ಆಯ್ಕೆ ಎರಡದಿಲ್ಲ ಇಲ್ಲಿ ಶೈಕ್ಷಣಿಕ ವರ್ಷದ ಒಟ್ಟಾರೆ ಕೆಲಸದ ದಿನಗಳು ಮತ್ತು ರಜಾ ದಿನಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಘಟಕ ಯೋಜನೆಯು ಇದನ್ನು ಒಳಗೊಂಡಿಲ್ಲ ಅಂತ. ನೋಡಿ, ಘಟಕ ಯೋಜನೆ ಯೂನಿಟ್ ಪ್ಲಾನ್ ಅಂತೀವಿ ನಾವು, ಯಾವುದನ್ನು ಒಳಗೊಂಡಿಲ್ಲ ಅದು? ವರ್ತನಾ ಉದ್ದೇಶಗಳು, ಉಪ ಪರಿಕಲ್ಪನೆಗಳು, ಅವಶ್ಯಕ ಪಾಠಗಳು ಮತ್ತು ಬಳಸಬೇಕಾದ ಪರೀಕ್ಷಾ ಪ್ರಶ್ನೆಗಳು ಅಂತಿದೆ ಇಲ್ಲಿ. ನೂರ ಹನ್ನೆರಡನೇದಕ್ಕೆ that is ಆಯ್ಕೆ ಮೂರದಿಯಲ್ಲ ಅವಶ್ಯಕ ಪಾಠಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಹದಿಮೂರನೇ ಪ್ರಶ್ನೆ ಬರೋಣ. ರಚನಾತ್ಮಕದ ರಚನಾತ್ಮಕವಾದ ಪ್ರಮುಖ ಲಕ್ಷಣಗಳು ಯಾವುದು ಯಾವುದು ಅಂತ ಹೇಳ್ಬೇಕು ಇಲ್ಲಿ. ಇಲ್ಲಿ ನಾಲ್ಕು ಆಯ್ಕೆಯನ್ನು ಕೊಟ್ಬಿಟ್ಟು ಮತ್ತೆ ಒಂದಷ್ಟು ಆಯ್ಕೆಯನ್ನು ಕೊಟ್ಟಿದ್ದಾರೆ. ಈಗ ಇದು ವೈಯಕ್ತಿಕವಾದದ್ದು, ಉಪಾಧ್ಯಾಯರ ಪ್ರಾವೀಣ್ಯತೆಯನ್ನು ಪರಿಗಣಿಸ ಪರಿಗಣಿಸುತ್ತದೆ, ಒಳಗೊಳ್ಳುವಿಕೆಯನ್ನು ಪ್ರೋತ್ಸಾಹ ಮಾಡುತ್ತೆ, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತ. ಇದಿಷ್ಟನ್ನು ಓದ್ಕೊಂಡು ಮತ್ತೆ ಒಂದಷ್ಟು ಉಪ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಒಂದು, ಎರಡು ಮತ್ತು ಮೂರು ಸರಿಯಾಗಿದೆ, ಒಂದು, ಎರಡು, ನಾಲ್ಕು ಸರಿಯಾಗಿದೆ, ಎರಡು, ಮೂರು ಮತ್ತು ನಾಲ್ಕು ತಪ್ಪಾಗಿದೆ, ಒಂದು, ಮೂರು, ನಾಲ್ಕು ಸರಿಯಾಗಿದೆ ಅಂತ ಹೇಳಬೇಕು. ಹಾಗಾದರೆ ಈಗ ರಚನಾತ್ಮಕವಾದ ಪ್ರಮುಖ ಗುಣಲಕ್ಷಣ ಯಾವುದು ಅಂತ ನಾವು ಅಷ್ಟು ಆಯ್ಕೆಗಳಲ್ಲಿ ನಾವು ಇಲ್ಲಿ ಏನು ಮಾಡಬೇಕು, ಆಯ್ಕೆ ಮಾಡಬೇಕು, ಯಾವ ಯಾವ ಇಲ್ಲಿ ಆಯ್ಕೆಗಳು ಸರಿಯಾಗಿದೆ ಅಂತ. ಸೊ ನೂರ ಹದಿಮೂರನೇದಕ್ಕೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ, that is ಒಂದು, ಎರಡು ಮತ್ತು ನಾಲ್ಕು ಮಾತ್ರ ಸರಿಯಾಗಿದೆ ಅಂತ. ಸೊ ಮೊದಲನೇದು ಯಾವುದು? ರಚನಾತ್ಮಕವಾದ ಗುಣಲಕ್ಷಣದಲ್ಲಿ ಮೊದಲನೇದು ಯಾವುದು? ಇದು ವೈಯಕ್ತಿಕವಾದದ್ದು, ಅದು ಸರಿ ಇದೆ. ಉಪಾಧ್ಯಾಯರ ಪ್ರಾವೀಣ್ಯತೆಯನ್ನು ಪರಿಗಣಿಸಿ ಅದು ಸರಿ ಇದೆ. ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಾರೆ, ಅದು ಸರಿ ಇದೆ. ಹಾಗಾಗಿ ಇಷ್ಟು ಆಯ್ಕೆಯಲ್ಲಿದೆ ಅಂದರೆ ಇಲ್ಲಿ ಮತ್ತೊಂದು ಉಪ ಆಯ್ಕೆ ಇದೆಯಲ್ಲ ಇಲ್ಲಿ ಒಂದು, ಎರಡು, ನಾಲ್ಕು ಸರಿಯಾಗಿದೆ ಅಂತ, ಇದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೌಲ್ಯಮಾಪನವು ಒಂದು, ಏನು ಅದು ಇವ್ಯಾಲ್ಯೂಯೇಷನ್ ಅಂತಕ್ಕಂಥದ್ದು ಏನದು ಅಂತ, ನೈದಾನಿಕ ಸಾಧನ, ದತ್ತಾಂಶ ಸಂಗ್ರಹಣಾ ಸಾಧನ, ಮಾಪನ ಸಾಧನ, ಇವ್ಯಾವೂ ಅಲ್ಲ ಅಂತಿದೆ ಇಲ್ಲಿ. ನೂರ ಹದಿನಾಲ್ಕನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಮೌಲ್ಯಮಾಪನ ಅಂತಕ್ಕಂಥದ್ದು ಅದೊಂದು ಮಾಪನ ಸಾಧನ ಅದು. Next so will go forward. ರಚನಾತ್ಮಕವಾದದಲ್ಲಿ ನಂಬಿಕೆ ಇರತಕ್ಕಂಥ ಶಿಕ್ಷಕರು ಅಂತ ಎಲ್ಲವನ್ನು ಒಮ್ಮೆಗೆ ಬೋಧಿಸುತ್ತಾರೆ, ಸಣ್ಣ ಸಣ್ಣ ಗುಂಪುಗಳಿಗೆ ಸೂಕ್ತವಾದ ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ, ತಂತ್ರಜ್ಞಾನವನ್ನು ಬಳಸಿಕೊಂಡು ಪಠ್ಯ ಬೋಧನೆಯನ್ನು ಮಾಡ್ತಾರೆ, ಉದಾಹರಣೆ ನಿಯಮ ಪಠ್ಯ ಬೋಧನೆಯನ್ನು ಮಾಡ್ತಾರೆ ಅಂತ ಇಲ್ಲಿ. ನೂರ ಹದಿನೈದನೇದಕ್ಕೆ ಆಯ್ಕೆ ಹಿಡಿದೆಯಲ್ಲ, ರಚನಾತ್ಮಕವಾದದಲ್ಲಿ ನಂಬಿಕೆ ಇರತಕ್ಕಂಥ ಶಿಕ್ಷಕರು ಏನು ಮಾಡಬೇಕು, ಸಣ್ಣ ಸಣ್ಣ ಗುಂಪುಗಳಿಗೆ ಸೂಕ್ತವಾದ ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ, ಅದು ರೈಟ್ ಆನ್ಸರ್ ಆಗುತ್ತೆ. ಪಠ್ಯಪುಸ್ತಕವನ್ನು ಬರೆಯುವ ತತ್ವ ಇದಲ್ಲ ಅಂತ. ಸೊ ಒಂದು ಟೆಕ್ಸ್ಟ್ ಬುಕ್ಕನ್ನು ಬರೀತಕ್ಕಂಥ ತತ್ವ ಇದಲ್ಲ ಅಂತ. ಪಠ್ಯವಸ್ತುವಿನ ಅವಶ್ಯಕತೆಗೆ ತಕ್ಕಂತಿರಬೇಕು, ನೈಜಾಂಶಗಳು ನವೀನ ಮತ್ತು ವ್ಯಾಪಕವಾಗಿರಬೇಕು, ಪುಟಗಳ ಸಂಖ್ಯೆ, ಬೋಧನೆ ಕಲಿಕೆ ಪ್ರಕ್ರಿಯೆಯಲ್ಲಿ ಪಠ್ಯಪುಸ್ತಕ ಒಂದು ಸಾಧನ ಮಾತ್ರ ಅಂತ. ನೂರ ಹದಿನಾರನೇದಕ್ಕೆ ಆಯ್ಕೆ ಮೂರ್ದಿಯಲ್ಲ ಪುಟಗಳ ಸಂಖ್ಯೆ ಅಂತ, ಅದನ್ನು ಬರೀತಕ್ಕಂಥ ತತ್ವ ಅಲ್ಲ ಅಂತ. ಪಠ್ಯಪುಸ್ತಕವನ್ನು ಅಲ್ಲಿ ಬರೀಬೇಕಾದ್ರೆ ಸೊ ಈ ಪುಟಗಳ ಸಂಖ್ಯೆ ಅಂತಕ್ಕಂಥ ತತ್ವ ಇದೆಲ್ಲ ಇರಲ್ಲ ಅಂತ, ಅದು ಅದೇನು ಅವಶ್ಯಕತೆ ಇಲ್ಲ ಅಂತ. ಹಂಟರ್ ಸ್ಕೋರ್ ಕಾರ್ಡ್ನ ಪ್ರಕಾರ ಪಠ್ಯಪುಸ್ತಕದ ಗುಣಲಕ್ಷಣಗಳಿಗೆ ನಿರ್ದಿಷ್ಟ ಅಂಕವನ್ನು ನೀಡಲಾಗಿದೆ ಅಂತ. ಹಂಟರ್ ಸ್ಕೋರ್ ಕಾರ್ಡ್ನ ಪ್ರಕಾರ ಪಠ್ಯಪುಸ್ತಕದ ಗುಣಲಕ್ಷಣಗಳಿಗೆ ನಿರ್ದಿಷ್ಟ ಅಂಕಗಳನ್ನು ನೀಡಲಾಗಿದೆ. ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ ಅಂತ. ಲೇಖಕರ ಶೈಕ್ಷಣಿಕ ಅರ್ಹತೆ ನೂರು, ಪಠ್ಯಪುಸ್ತಕ ಮನೋವೈಜ್ಞಾನಿಕ ಅಂಶ ಮುನ್ನೂರು, ಕಲಿಕೆಯ ಅಭ್ಯಾಸಗಳು ನೂರ ನಲವತ್ತು, ವಿಷಯ ವಸ್ತು ನೂರ ಹತ್ತು ಅಂತಿದೆ ಇಲ್ಲಿ. ಇಲ್ಲಿ ಎಲ್ಲವೂ ಕೂಡ ಏನು ಮಾಡಿದ್ರೆ ಹಂಟರ್ ಸ್ಕೋರ್ ಕಾರ್ಡ್ನ ಪ್ರಕಾರವಾಗಿ ಪಠ್ಯಪುಸ್ತಕದ ಗುಣಲಕ್ಷಣಗಳಿಗೆ ನಿರ್ದಿಷ್ಟವಾದ ಅಂಕವನ್ನು ನೀಡಲಾಗಿದೆ ಅಂತ. ಇದರಲ್ಲಿ ಅಷ್ಟನ್ನು ನೋಡಿಕೊಂಡು ನಾವು ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುತ್ತೆ ಅದನ್ನು ಇಲ್ಲಿ ನಾವು ಗೆಸ್ ಮಾಡಬೇಕು. ಅದು ಒಂದು ಎರಡು ಮೂರು ಸರಿಯಾಗುತ್ತೋ, ಎರಡು ಮೂರು ಸರಿಯಾಗುತ್ತೋ, ಮೂರು ಮತ್ತು ನಾಲ್ಕು ಸರಿಯಾಗುತ್ತೋ, ಅಥವಾ ಎರಡು ಮೂರು ನಾಲ್ಕು ಸರಿಯಾಗುತ್ತೋ ಅಂತ. ಸೊ ನೂರ ಹದಿನೇಳನೇದಕ್ಕೆ ಇಲ್ಲಿ ಆಯ್ಕೆ ನಾಲ್ಕು ಇದೆಯಲ್ಲ ನೋಡಿ, ಇಲ್ಲಿ ಎರಡು ಮೂರು ನಾಲ್ಕು ಸರಿ ಅಂತ, ಅದು ರೈಟ್ ಆಗುತ್ತೆ ಅಂತ. ನೋಡಿ ಇಲ್ಲಿ ಪಠ್ಯಪುಸ್ತಕದ ಮನೋವೈಜ್ಞಾನಿಕ ಅಂಶ ಮುನ್ನೂರು ಅಂತ ಇದೆಯಲ್ಲ, ಅದು ರೈಟ್ ಆನ್ಸರು. ಇನ್ನು ಕಲಿಕೆಯ ಅಭ್ಯಾಸಗಳು ನೂರ ನಲವತ್ತು ಅಂತಕ್ಕಂಥ ಅಂಕ ಇದೆಯಲ್ಲ, ಅದು ಕೂಡ ಸರಿಯಾಗುತ್ತೆ. ಇನ್ನು ಕೊನೆಯದಾಗಿ ವಿಷಯ ವಸ್ತು ನೂರ ಹತ್ತು ಅಂತಕ್ಕಂಥ ಅಂಕ ಕೊಟ್ಟಿದಾರಲ್ಲ, ಅದು ಕೂಡ ಇಲ್ಲಿ ಸರಿಯಾಗುತ್ತೆ. ಹಾಗಾಗಿ ಎರಡು ಮೂರು ನಾಲ್ಕು ಸರಿಯಾದ ಉತ್ತರ. ಇನ್ನು ನೂರ ಹದಿನೆಂಟನೇದು it is very important. ಘಟಕ ಪರೀಕ್ಷೆಯ ಪ್ರಕ್ರಿಯೆಯು ಈ ಹಂತಗಳನ್ನು ಒಳಗೊಂಡಿದೆ ಅಂತ. ಒಂದು ಯೂನಿಟ್ ಟೆಸ್ಟ್ ನಾವು ಏನು ಮಾಡ್ತೀವಿ, ಅವುಗಳು ಯಾವ್ಯಾವ ಹಂತವನ್ನು ಒಳಗೊಂಡಿರುತ್ತೆ ನೋಡಿ. ಇಲ್ಲಿ I think ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಸರಿಯಾದಂಥ ಒಂದು ಹಂತ ಅಂತ ನಾವು ಹೇಳಬೇಕು. ಯೋಜನೆ, ನೀಲಿನಕ್ಷೆ, ಪ್ರಶ್ನೆಗಳ ತಯಾರಿ, ಪರೀಕ್ಷೆ ನಡೆಸುವುದು, ಅಂಕ ನೀಡಿಕೆ ಮತ್ತು ಮೌಲ್ಯಮಾಪನ. ನೀಲಿನಕ್ಷೆ, ಯೋಜನೆ, ಪ್ರಶ್ನೆಗಳ ತಯಾರಿ, ಪರೀಕ್ಷೆಯನ್ನು ನಡೆಸುವುದು, ಅಂಕ ನೀಡಿಕೆ ಮತ್ತು ಮೌಲ್ಯಮಾಪನ. ಪ್ರಶ್ನೆಗಳ ತಯಾರಿ, ನೀಲಿನಕ್ಷೆ, ಯೋಜನೆ, ಪರೀಕ್ಷೆ ನಡೆಸುವುದು, ಅಂಕ ನೀಡಿಕೆ ಮತ್ತು ಮೌಲ್ಯಮಾಪನ. ಯೋಜನೆ, ಪ್ರಶ್ನೆಗಳ ತಯಾರಿ, ನೀಲಿನಕ್ಷೆ, ಪರೀಕ್ಷೆ ನಡೆಸುವುದು, ಅಂಕ ನೀಡಿಕೆ ಮತ್ತು ಮೌಲ್ಯಮಾಪನ ಅಂತ ಇದೆ ಇಲ್ಲಿ. ಸೊ ನೂರ ಹದಿನೆಂಟನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ. ಸೊ ಯೂನಿಟ್ ಟೆಸ್ಟನ್ನು ಮಾಡಬೇಕಾದ್ರೆ ಆ ಒಂದು ಪ್ರಕ್ರಿಯೆಗೆ ಬೇಕಾದಂಥ ಒಂದು ಹಂತಗಳು ಹೆಂಗಿರಬೇಕು ಅಂದರೆ ನಾವು ಫಸ್ಟು ಪ್ಲ್ಯಾನ್ ಮಾಡಬೇಕು. ಮೊದಲು ಯೋಜನೆ, ಅದಾದಮೇಲೆ ಬ್ಲೂ ಪ್ರಿಂಟ್ ಹಾಕಬೇಕು, ನೀಲಿನಕ್ಷೆ, ಅದಾದಮೇಲೆ ಕ್ವಶನ್ಸನ್ನ ಪ್ರಿಪೇರ್ ಮಾಡ್ಕೊಳ್ಬೇಕು, ಪ್ರಶ್ನೆಗಳ ತಯಾರಿ, ಅದಾದಮೇಲೆ ಟೆಸ್ಟ್ ಮಾಡಬೇಕು, ಅದಾದಮೇಲೆ ಮಾರ್ಕ್ಸ್ ಕೊಡಬೇಕು, ಅದಾದಮೇಲೆ ಮೌಲ್ಯಮಾಪನ ಮಾಡಬೇಕು. That is very important ಆಯಿತಾ. ಯೋಜನೆ, ನೀಲಿನಕ್ಷೆ, ಪ್ರಶ್ನೆಗಳ ತಯಾರಿ, ಪರೀಕ್ಷೆ ನಡೆಸಬೇಕು, ಅಂಕವನ್ನು ಕೊಡಬೇಕು, ಅದಾದಮೇಲೆ ಮೌಲ್ಯಮಾಪನ ಮಾಡಬೇಕು ಅಂತ. That is very important. ಇವೆಲ್ಲವೂ ಕೂಡ ಆರ್ಡರ್ ವೈಸ್ ಇರತಕ್ಕಂಥ ಸ್ಟೆಪ್ಸ್ ಇವೆಲ್ಲವೂ ಕೂಡ. ನೆಕ್ಸ್ಟ್, ಗಣಿತ ಸಾಮರ್ಥ್ಯವನ್ನು ಮಾಪನ ಮಾಡಲಿಕ್ಕೆ ರಚಿಸಿರುವ ಪರೀಕ್ಷೆಯು ಮಗುವಿನ ಭಾಷಾ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುತ್ತೆ ಅಂತ. ಗಣಿತ ಸಾಮರ್ಥ್ಯವನ್ನು ಮಾಪನ ಮಾಡಲು ರಚಿಸಿರುವ ಪರೀಕ್ಷೆಯು ಮಗುವಿನ ಭಾಷಾ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುತ್ತೆ. ಆ ಪರೀಕ್ಷೆಯಲ್ಲಿ ಇಲ್ಲದಿರುವುದು ಯಾವುದು ಅಂತ. ಸಮಂಜಸತೆ, ವಿಶ್ವಸನೀಯತೆ, ವಸ್ತುನಿಷ್ಠತೆ, ಉಪಯುಕ್ತತೆ ಅಂತ ಇಲ್ಲಿ ನೂರ ಹತ್ತೊಂಬತ್ತನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಸಮಂಜಸತೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೂರ ಇಪ್ಪತ್ತನೇ ಪ್ರಶ್ನೆ ಈಗ, ಪರೀಕ್ಷೆಯನ್ನು ಯೋಜಿಸುವಾಗ ಶಿಕ್ಷಕರು ಈ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು ಅಂತ. ಪರೀಕ್ಷೆಯನ್ನು ಯೋಜಿಸುವಾಗ ಶಿಕ್ಷಕರು ಈ ಅಂಶವನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ತರಗತಿಯ ಗಾತ್ರ, ಬೋಧನಾ ಮಾಧ್ಯಮ, ನಿರೀಕ್ಷಿತ ಕಲಿಕೆಯ ಫಲಗಳು ಮತ್ತು ಬೋಧನಾ ಮಾಧ್ಯಮ ಅಂತ ಇದೆ ಈಗ. ಸೊ ನೂರ ಇಪ್ಪತ್ತನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಪರೀಕ್ಷೆಯ ಯೋ ಪರೀಕ್ಷೆಯನ್ನು ಯೋಜಿಸಬೇಕಾದ್ರೆ ಶಿಕ್ಷಕರು ಯಾವ ಅಂಶವನ್ನು ಇಲ್ಲಿ ಗಣನೆ ತೆಗೆದುಕೊಳ್ಬೇಕು ಅಂದರೆ ನಿರೀಕ್ಷಿತ ಕಲಿಕೆಯ ಫಲಗಳು ಅಂತಿದೆಯಲ್ಲ, ಇದನ್ನು ಇದು ಕನ್ಸಿಡರ್ ಮಾಡಬೇಕು, ಗಣನೆಗೆ ತೆಗೆದುಕೊಳ್ಬೇಕು ಅಂತ. ಇದು ಅತ್ಯುತ್ತಮ ಮೂರ್ತ ಕಲಿಕಾ ಅನುಭವ ಅಂತ. ವಿದ್ಯಾರ್ಥಿಗಳನ್ನು ಕ್ಷೇತ್ರ ಭೇಟಿಗೆ ಕರೆದೊಯ್ಯುವುದು, ಪ್ರಾತ್ಯಕ್ಷಿಕೆ ಮಾಡುವುದು, ಚಲನಚಿತ್ರ ಪ್ರದರ್ಶನ, ಚಿತ್ರಪಟಗಳ ಪ್ರದರ್ಶನ ಅಂತ. ನೂರ ಇಪ್ಪತ್ತ ಒಂದನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ವಿದ್ಯಾರ್ಥಿಗಳನ್ನು ಕ್ಷೇತ್ರ ಭೇಟಿಗೆ ಕರೆದೊಯ್ಯುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ಇದು ಮೂರು ಆಯಾಮದ ಬೋಧನಾ ಸಾಮಗ್ರಿಯಾಗಿದೆ ಅಂತ. ಸೊ ಮೂರು ಆಯಾಮದ ಬೋಧನಾ ಸಾಮಗ್ರಿ ಯಾವುದು ಅಂತ, ಚಿತ್ರಪಟ, ಮಾದರಿಗಳು, ಆಲೇಖಗಳು ಮತ್ತು ಸ್ಲೈಡ್ಗಳು ಅಂತಿದೆ ಇಲ್ಲಿ. ನೂರ ಇಪ್ಪತ್ತೆರಡನೇದಕ್ಕೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ ಮಾದರಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಇಪ್ಪತ್ತ್ಮೂರನೇ ಪ್ರಶ್ನೆಯಲ್ಲಿ ಕಲಿಕೆಯು ಹೆಚ್ಚು ಪರಿಣಾಮಕಾರಿಯಾಗುವುದು ಅಂತ. ಯಾವಾಗ ಅಂತ ಕಲಿಕೆ ಅಂತಕ್ಕಂಥದ್ದು ಹೆಚ್ಚು ಪರಿಣಾಮಕಾರಿಯಾಗುತ್ತೆ? ಪ್ರಾಂಶುಪಾಲರು ಕಟ್ಟುನಿಟ್ಟ ಕಟ್ಟುನಿಟ್ಟಾಗಿರುವಾಗ, ಪುನರ್ಬಲನ ಚಟುವಟಿಕೆ ನೀಡಿದಾಗ, ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಹಾಜರಾದಾಗ, ವಿದ್ಯಾರ್ಥಿಗಳು ನಿರಂತರವಾಗಿ ತರಗತಿಗೆ ಹಾಜರಾದಾಗ. ಭಾಳ ಈಸಿಯಾಗಿ ಈ ಪ್ರಶ್ನೆಯನ್ನು ಗೊತ್ತಾಗ್ಬಿಟ್ರೆ ಸೂಕ್ತವಾದ ಒಂದು ಆಯ್ಕೆ ಅಥವಾ ಉತ್ತರ ಯಾವುದು ಅಂತ ಅದು ಗೊತ್ತಾಗ್ಬಿಡುತ್ತೆ. ನೂರ ಇಪ್ಪತ್ತ್ಮೂರನೇದಕ್ಕೆ ಪುನರ್ಬಲನ ಚಟುವಟಿಕೆ ಅಂತಕ್ಕಂಥದ್ದು ನೀಡಿದಾಗ ಅಂತ. ಸೊ ಮತ್ತಷ್ಟು ಆಸಕ್ತಿಯುತವಾದ ಚಟುವಟಿಕೆಯನ್ನು ಕೊಡಬೇಕು, ಪುನರ್ಬಲನ ಮತ್ತಷ್ಟು ಬಲವನ್ನು ಕೊಡುವಂಥದ್ದು ಅಥವಾ ಮತ್ತಷ್ಟು ಆಸಕ್ತಿಯನ್ನು ಉಂಟು ಮಾಡುವಂಥದ್ದು ಅಂಥ ಆಕ್ಟಿವಿಟೀಸನ್ನು ಕೊಟ್ಟಾಗ ಏನಾಗುತ್ತೆ, ಸೊ ಕಲಿಕೆ ಅಂತಕ್ಕಂಥದ್ದು ಹೆಚ್ಚು ಜಾಸ್ತಿ ಎಫೆಕ್ಟಿವ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ನೂರ ಇಪ್ಪತ್ನಾಲ್ಕು, ಬೆಳಕಿನ ಪರಿಕಲ್ಪನೆಯು ಸೂರ್ಯನಿಂದ ಆರಂಭವಾಗಿ ನೆರಳು, ಪ್ರತಿಫಲನ ಮತ್ತು ವಕ್ರೀಭವನದ ಕಡೆಗೆ ಸಾಗುತ್ತದೆ ಅಂತ. ಬೆಳಕಿನ ಪರಿಕಲ್ಪನೆಯು ಸೂರ್ಯನಿಂದ ಆರಂಭವಾಗಿ ನೆರಳು, ಪ್ರತಿಫಲನ ಮತ್ತು ವಕ್ರೀಭವನದ ಕಡೆಗೆ ಅದು ಸಾಗುತ್ತೆ ಅಂತ. ಇದು ಯಾವ ವಿಧಾನ ಅಂತ ಹೇಳಬೇಕು? ಸಮಗ್ರ ವಿಧಾನ, ಏಕಕೇಂದ್ರಿತ ವಿಧಾನ, ವಿಷಯ ಸಂಬಂಧಿತ ವಿಧಾನ ಮತ್ತು ತಾರ್ಕಿಕ ವಿಧಾನ ಅಂತ. ನೂರ ಇಪ್ಪತ್ನಾಲ್ಕನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಒಂದು ತರ್ಕಬದ್ಧ ವಿಧಾನ ಅದು. ಸೊ ಬೆಳಕಿನ ಪರಿಕಲ್ಪನೆ ಅಂತಕ್ಕಂಥದ್ದು ಸೂರ್ಯನಿಂದ ಆರಂಭವಾಗಿ ನೆರಳು, ಪ್ರತಿಫಲನ ಮತ್ತು ವಕ್ರೀಭವನದ ಕಡೆ ಸಾಗುತ್ತೆ ಅಂದರೆ ಅದೊಂದು ತಾರ್ಕಿಕ ವಿಧಾನವಾಗಿರುತ್ತೆ ಅಂತ. ಇನ್ನು ಈ ಹದಿಮೂರನೇ ಪ್ರಶ್ನೆ ಪತ್ರಿಕೆಯ ಒಂದು ಕಡೆಯ ಪ್ರಶ್ನೆ ಇದು. ಸುಮಾರು ಐವತ್ತು ಪ್ರಶ್ನೆಗಳ ಪರಿಚಯ ಮಾಡಿಕೊಂಡು ನಾವು ಉತ್ತರವನ್ನು ಈಗಾಗಲೇ ತಿಳ್ಕೊಂಡಿದ್ದೀವಿ. ಕಡೆಯ ಪ್ರಶ್ನೆ, ಸರಿಯಾಗಿ ಹೊಂದಿಸಿರತಕ್ಕಂಥ ಜೊತೆಯನ್ನೇ ಗುರುತಿಸಿ ಅಂತ. ಸರಿಯಾಗಿ ಹೊಂದಿಕೆಯಾಗಿರ್ತಕ್ಕಂಥ ಜೊತೆಯನ್ನೇ ಗುರುತಿಸಿ. ರೇಖಾತ್ಮಕ ಕಾರ್ಯಕ್ರಮ ಬೋಧನೆ ಸಿ ಎ ಐನ ಪ್ರಕಾರ ಶಾಖಾತ್ಮಕ ಕಾರ್ಯಕ್ರಮ ಬೋಧನೆ ಒಮ್ಮೆಗೆ ಒಂದು ಪ್ರತಿಕ್ರಿಯೆ ಮಾತ್ರ ನಿರೀಕ್ಷೆ ಮಾಡುತ್ತೆ ಅಂತ. ಸಿಮ್ಯುಲೇಷನ್ ಅಂತ ಇದೆ ಇಲ್ಲಿ, that is simulation ಕಾರ್ಯಕ್ರಮ, ಭಿನ್ನ ಮತ್ತು ಅಂತರ್ವರ್ತಿ ಅಂತರ್ವರ್ತಿ ಹಂತಗಳು ಅಂತ ಇದೆ ಇಲ್ಲಿ. ಸೊ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಮೊದಲನೇದು ಪಿ ಅಂತ ಇದೆ, ಎರಡನೇದು ಆರ್ ಅಂತ ಇದೆ, ಮೂರನೇದು ಪಿ ಅಂತ ಇದೆ, ಎಗೇನ್ ಮತ್ತೆ ಮೂರು ಕ್ಯೂ ಅಂತ ಇದೆ. ಇಂದು ಅಂದರೆ ಮ್ಯಾಥ್ಸ್ ಫಾಲೋಯಿಂಗ್ ಟೈಪ್ ಇರತಕ್ಕಂಥ ಒಂದು ಪ್ರಶ್ನೆ ಇದು. ಒಂದು ಎರಡು ಮೂರು ಅಂತ ಇದೆ. ರೇಖಾತ್ಮಕ ಕಾರ್ಯಕ್ರಮ ಬೋಧನೆ, ಶಾಖಾತ್ಮಕ ಕಾರ್ಯಕ್ರಮ ಬೋಧನೆ, ಸಿಮ್ಯುಲೇಷನ್ ಕಾರ್ಯಕ್ರಮ ಅಂದ್ಬಿಟ್ಟು ಪಾರ್ಟ್ ಎನಲ್ಲಿದೆ. ಪಾರ್ಟ್ ಬಿನಲ್ಲಿ ಪಿ ಕ್ಯೂ ಆರ್ ಅಂತ ಹೇಳಿದರೆ ಸಿ ಎ ಐನ ಪ್ರಕಾರ ಒಮ್ಮೆಗೆ ಒಂದು ಪ್ರತಿಕ್ರಿಯೆ ಮಾತ್ರ ನಿರೀಕ್ಷೆ ನಿರೀಕ್ಷೆಯನ್ನು ಮಾಡ್ಬೋದು, ಭಿನ್ನ ಮತ್ತು ಅಂತರ್ವರ್ತಿ ಹಂತಗಳು ಅಂತ ಇದೆ. ಈಗ ನಾನು ಮ್ಯಾಚ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಹೇಳ್ಬೇಕಾದ್ರೆ ಕನ್ಫ್ಯೂಸ್ ಆಗ್ಬೋದು. ಅದನ್ನು ನಾನು ಮಾರ್ಕ್ ಮಾಡಿ ಮ್ಯಾಚ್ ಮಾಡಿಬಿಟ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸೊ ನೂರ ಇಪ್ಪತ್ತೈದನೇದಕ್ಕೆ ನೋಡಿ ಆಯ್ಕೆ ಹಿಡಿದೆಯಲ್ಲ ಇಲ್ಲಿ, ಅದೊಂದು ಮಾತ್ರ ಇಲ್ಲಿ ಸರಿಯಾಗಿ ಹೊಂದಿಕೆ ಆಗಿರ್ತಕ್ಕಂಥ ಒಂದು ಗುಂಪು ಇದು. ಯಾವುದು ಎರಡನೇದಲ್ಲೋ ನೋಡಿ, ಎರಡನೇದಕ್ಕೆ That is second one R ಅಂತಿದೆಯಲ್ಲ ಇಲ್ಲಿ, ರೇಖಾತ್ಮಕ ಕಾರ್ಯಕ್ರಮ ಬೋಧನೆಗೆ ಪಿ ಕ್ಯೂ ಆರ್ ಇದೆಯಲ್ಲ ಇಲ್ಲಿ, ಭಿನ್ನ ಮತ್ತು ಅಂತರ್ವರ್ತಿ ಹಂತಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ನೋಡಿ, ಸೆಕೆಂಡ್ನೇದಕ್ಕೆ ಆರು ಪಕ್ಕ ಮ್ಯಾಚ್ ಆಗುತ್ತೆ ಅಂತ. ಇನ್ನು ಉಳಿದವು ಯಾವುದು ಕೂಡ ಅದು ಮ್ಯಾಚ್ ಆಗದ ಮ್ಯಾಚ್ ಆಗಲ್ಲ ಯಾವುವು ಕೂಡ. ಹಾಗಾಗಿ ಸರಿಯಾಗಿ ಹೊಂದಿಕೆ ಆಗಿರ್ತಕ್ಕಂಥ ಒಂದು ಆಯ್ಕೆ ಯಾವುದಪ್ಪ ಅಂದರೆ ಇಲ್ಲಿ ಶಾಖಾತ್ಮಕ ಕಾರ್ಯಕ್ರಮ ಬೋಧನೆಗೆ that is ಭಿನ್ನ ಮತ್ತು ಅಂತರ್ವರ್ತಿ ಹಂತಗಳು ಅಂತಿದೆಯಲ್ಲ, ಅದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ಇದಿಷ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಹದಿಮೂರು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಡಿ ಎಡ್ ಅಭ್ಯರ್ಥಿಗಳಿಗೂ ತುಂಬ ಯೂಸ್ ಆಗುತ್ತೆ ಪ್ರಶ್ನೆಗಳು. ಹಾಗೆಯೇ ಬಿ ಡಿ ಅಭ್ಯರ್ಥಿಗಳು ಪತ್ರಿಕೆ ಎರಡನ್ನ ಯಾರು ಫೇಸ್ ಮಾಡ್ತಾರೋ ಆ ಅಭ್ಯರ್ಥಿಗಳು ಕೂಡ ಇದು ತುಂಬ ಯೂಸ್ ಆಗುತ್ತೆ. ಸೊ ಹಾಗಾಗಿ ದಯಮಾಡಿ ಹೆಚ್ಚು ಕಡಿಮೆ ಹದಿಮೂರು ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸಿದ್ದೀವಿ ಅಂದರೆ ನಮ್ಮ ಶ್ರಮ ಸಾಕಷ್ಟಿರುತ್ತೆ ಇಲ್ಲಿ. ಇದೆಲ್ಲವೂ ಕೂಡ ಮಾಡಿದ್ದು ನಿಮ್ಮಗಳಿಗೋಸ್ಕರವಾಗಿ. ನೀವು ಯಾವುದನ್ನ ಟಫೆಸ್ಟ್ ಸಬ್ಜೆಕ್ಟ್ ಅಂತ ಅನ್ಕೊಂಡಿರೋ ಅದನ್ನೇ ಟಾರ್ಗೆಟ್ ಮಾಡಿ ಅದರಲ್ಲಿ ಜಾಸ್ತಿ ಸ್ಕೋರ್ ಮಾಡಬೇಕು ಅಂತಕ್ಕಂಥ ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಪ್ರಯತ್ನವನ್ನು ಮಾಡ್ತಾ ಇರೋದು. ಈ ಒಂದು ನಮ್ಮ ಪ್ರಯತ್ನ ಫಲಿಸಬೇಕು ಅಂದರೆ ದಯಮಾಡಿ ಯಾರು ಇವತ್ತು ನೋಡ್ತಾ ಇರೋ ಮರೀದೇನೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯಾವುದೇ ಹೊಸ ನೋಟಿಫಿಕೇಶನ್ ಬೇಕು ಅಂದರೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಎಲ್ಲ ಎಜುಕೇಷನ್ ಗ್ರೂಪ್ಸ್ಗೆ ನಮ್ಮ ಯೂಟ್ಯೂಬ್ ವಾಹಿನಿಯ ಲಿಂಕ್ಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಒಂದೋ ಎರಡೋ ಪೇಪರ್ ಇದೆ, ಅದನ್ನು ಕಂಪ್ಲೀಟ್ ಮಾಡ್ಬಿಡ್ತೀನಿ. ಅಲ್ಲಿಗೆ ಹದಿನೈದು ಮಾಡಲ್ ಪೇಪರ್ಸ್ ಆಗುತ್ತೆ. ಸೊ ಖಂಡಿತವಾಗ್ಲೂ ನಿಮಗೆ ಹಲವಾರು ಪ್ರಶ್ನೆಗಳ ಪರಿಚಯ ಆಗುತ್ತೆ. ಅವೇನಾದರೂ ನಿಮಗೆ ಎಕ್ಸಾಮಲ್ಲಿ ಬಂದರೆ ಮಾರ್ಕ್ಸನ್ನು ಗೇನ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನನ್ನ ಪ್ರಕಾರ ಐವತ್ತರಿಂದ ಅರ್ಬ ಅರವತ್ತು ಪರ್ಸೆಂಟ್ ಇದುವರೆಗೂ ನಾವೇನು ಮಾಡಲ್ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ದೀವಿ, ಆ ಪ್ರಶ್ನೆಗಳು ಬಂದೇ ಬರುತ್ತೆ ಅಂತಕ್ಕಂಥ ವಿಶ್ವಾಸ ಖಂಡಿತವಾಗ್ಲೂ ನಮಗಿದೆ. ಹಾಗಾಗಿ ಒಳ್ಳೆಯ ಸ್ಕೋರನ್ನು ಮಾಡಲಿಕ್ಕೆ ನಿಮಗೆ ಅವಕಾಶ ಆಗಲಿ ಅಂತ ಇಲ್ಲಿ ವಿಶ್ ಮಾಡ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ. Thank you so much.